pakistan ಜೈ ಹೇಳೋಕೆ ಅಲ್ಲಿ ಸಿಚುವೇಶನೇ ಇಲ್ಲ. ಹೆಂಗೆ ಹೇಳ್ತಾರೆ ಅವರು pakistan ಜೈ ಅಂತ? ಏನಿದೆ ಅಂತ ಹೇಳ್ತಾರೆ? ಯಾರನ್ನ ಕೇಳಿದಾರಾ? ಯಾರನ್ನ ಅದು ಕನ್ಫರ್ಮ್ ಕನ್ಫರ್ಮ್ ಮಾಡಿದಾರಾ ಅವ್ರು ಯಾರು ಅಂತ?
ಬೇವರ್ಸಿಗಳು ಈ ಮುಸ್ಲಿಮರು ಮಾತ್ರ ಈ ರಾಜ್ಯದಲ್ಲಿ ಇರೋದು.
ಇಲ್ಲ, ಹೇಳಿಲ್ಲ ಹೇಳಿಲ್ಲ ಅದು ಅದು ಸಿಚುವೇಶನೇ ಇಲ್ಲ. ಅವರು
ಇಂಥ ಬೇವರ್ಸಿಗಳು ಏನಕ್ಕೆ ಬೇಕು? ರಾಜಕೀಯ ಅವ್ರ ಸರ್ಕಾರ ನಡೆಸ್ತಾ ಇರೋದು ಏನು ಬೇವರ್ಸಿಗಳು? ಮಸೀದಿಗಳು ಬೇಕಾದ್ರೆ ದುಡ್ಡು ಕೊಡ್ತಾರೆ.
ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರ ಸರಿ ಇಲ್ಲ ಹೇಳ್ರಿ.
ಇವ್ರ ಸರ್ಕಾರ ನಡೆಸ್ತಕ್ಕಂಥ ರೀತಿ ನೀತಿಗಳೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ, ಹುಚ್ಚರ ಕೈಲಿ ಕತ್ತಿ ಕೊಟ್ಟು ನಾವು ಗಡ್ಡ ಕೆರೆಸ್ಕೊಳಕ್ಕೆ ಅಂತ ಕೂತ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಆ ಹುಚ್ಚ ಕ ಗಡ್ಡ ಕೆರಿತಾನೋ ಕತ್ಕೊಯ್ತಾನೋ ಗೊತ್ತಾಗ್ತಾ ಇಲ್ಲ.
ನಮ್ಮ ಹಿಂದೂಸ್ತಾನದಾಗ ಇದ್ದು, ಇಂಡಿಯಾದಲ್ಲಿ ಇದ್ದು, ಇಂಡಿಯಾದ ಅನ್ನ ತಿಂದು ಈ ಥರ ಮಾತಾಡೋದೆಲ್ಲ ತಪ್ಪು.
ಇದ್ರ ಬಗ್ಗೆ ಹಾಂ ಹೋಗುತ್ತೆ ಅನ್ಸ್ಬಿಡುತ್ತೆ. ಈ ರೀತಿ ಮಾತಾಡ್ತಾ ಇದ್ರೆ ನಾವು ಎಲ್ಲರಿಗೂ ಅದೇ ಬರೋದು.
ಪತ್ರಕರ್ತರನ್ನ ಫಸ್ಟ್ ಆಫ್ ಆಲ್ ಹೋಗ್ರಲ್ಲೇ ಆಚೆ ಅಂತ ಕೇಳ್ತಾರಲ್ಲ nasirhussain, ಏನು ಅವ್ರ ಅಪ್ಪನ ಮನೆ ಆಸ್ತಿನ ಇದು?
ಒಬ್ಬ ಪ್ರೆಸ್ ಅವ್ರಿಗೆ ದಬ್ಬಾಳಿಕೆ ಮಾಡ್ತಾನೆ ಅಂದ್ರೆ ಅವನು ಅವನ ರಾಜಕೀಯದಲ್ಲಿ ಇದೇನು ಪ್ರಯೋಜನ ಅವನು ಫಸ್ಟ್ ಆಫ್ ಆಲ್ ಆಗಿ?
pakistan ಜಿಂದಾಬಾದ್ ಹೇಳಿದ್ರೆ ಅವ್ನಿಗೆ ಗಲ್ಗೆ ಕೊಡಬೇಕು, ಅವನಿಗೆ ಗಲ್ಗೆ ಕೊಡಬೇಕು. ಯಾಕೆ ಹೇಳಬೇಕು? ನಮ್ಮದು ತಿಂದು ನಮ್ಮದು ಹುಟ್ಟಿ ನಾವು ಇಲ್ಲಿ ಬೆಳೆದು ಪಾಕಿಸ್ತಾನ್ಗೆ ಜೈ ಯಾಕೆ ಹೇಳಬೇಕು?
ಇವನು ರಾಜಕೀಯ ಹುಸೇನ್ ಎನ್ಕೌಂಟ್ರ್ ಮಾಡಬೇಕು, pakistan ಜಿಂದಾಬಾದ್ಗೆ ಹೋಗಿದ್ರಲ್ಲ ಅವ್ರನ್ನ ಸೇರಿ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕಷ್ಟೇ.
ಮೊದಲನೇದಾಗಿ congressಗೆ ಮೂಳೆ ಗಟ್ಟಿ ಇದ್ದರೆ nasirhussain ಅವ್ರದ್ದು ರಾಜೀನಾಮೆ ತಗೊಂಡು ಆಮೇಲೆ ಇವ್ರು ಏನೇ ತನಿಖೆ ಮಾಡೋದಿದ್ರು ಮಾಡಬೇಕು.
ಸರ್, ವಿಧಾನಸೌಧದಲ್ಲೇ ನಿಂತು ದೇಶ ವಿರೋಧಿ ಘೋಷಣೆ ಕೂಗ್ತಿದ್ದಾರೆ, ಇಂಥವರಿಗೆಲ್ಲ ಏನು ಹೇಳ್ತೀರಿ ಅಂತೇಳಿ?
ಅದು ತಪ್ಪು, ಅದು ಹೌದು, ಖಂಡಿತ ತಪ್ಪು. ಅಂತ ಅದು ತಪ್ಪು, ತಪ್ಪೇನೆ ಅದು.
ಪಾಕಿಸ್ತಾನಕ್ಕೆ ಜೈ ಅಂತ ಹೇಳ್ತಾರೆ, ತಪ್ಪು ಅಂತ ಹೇಳ್ತಾರೆ.
ಇನ್ನೇನು ನಮ್ಮದು ಬಿಟ್ಬಿಟ್ಟು ಬೇರೆ ಕೇಳಿದ್ರೆ ಹೆಂಗೆ ಹೇಳೋಕ್ಕಾಗತ್ತೆ?
ಸರ್, ನೀವು ನ್ಯೂಸಲ್ಲೆಲ್ಲ ನೋಡಿದಿರದು ಅಂದ್ರೆ ಅದು pakistan ಜಿಂದಾಬಾದ್ ಹೇಳಿದಾಗಿದೆಯಾ ಅಥವಾ nasirhussain ಜಿಂದಾಬಾದ್ ಅಂತ ಹೇಳಿದಾಗಿದೆಯಾ?
ಅದು ನಾನು ನ್ಯೂಸೇ ನೋಡಿಲ್ಲ, ಸಾರಿ, ನೋಡಿಲ್ಲ ನೋಡಿಲ್ಲ. ಆ ನೀವು ಕೇಳಿದ್ರಲ್ಲ ಅದಕ್ಕೆ ನಾನು ಹೇಳ್ದೆ, ನಾನು ಆ ನ್ಯೂಸ್ ನೋಡಿಲ್ಲ.
ತಪ್ಪು ಅಂತಲೇ ಹೇಳ್ತೀರಿ.
ಒಟ್ಟಲ್ಲಿ ತಪ್ಪದು, ಯಾರು ಮಾಡಿದ್ರು ತಪ್ಪೇ ಅದು.
ದೇಶ ವಿರೋಧಿ ಕೆಲಸ ಮಾಡುವವರು ತಪ್ಪೇ ಅಂತ ಹೇಳಿ.
ಹೌದು.
ಸರ್, ನೀವೇನು ಹೇಳಿ?
ದೇಶ ವಿರೋಧಿ ಹೇಳೋದು ತಪ್ಪದು, ಆದರೆ ಅಲ್ಲಿ ಆ ಸಿಚುವೇಶನೇ ಇಲ್ಲ. pakistan ಜೈ ಹೇಳೋಕ್ಕೆ ಅಲ್ಲಿ ಸಿಚುವೇಶನೇ ಇಲ್ಲ. ಹೆಂಗೆ ಹೇಳ್ತಾರೆ ಅವರು pakistan ಜೈ ಅಂತ? ಏನಿದೆ ಅಂತ ಹೇಳ್ತಾರೆ? ಯಾರನ್ನ ಕೇಳಿದಾರಾ? ಯಾರನ್ನ ಅದು ಕನ್ಫರ್ಮ್ ಕನ್ಫರ್ಮ್ ಮಾಡಿದಾರಾ ಅವ್ರು ಯಾರು ಅಂತ?
ಅಂದ್ರೆ ಇಪ್ಪತ್ತೈದು ಮಂದಿಗೆ ಪರ್ಮಿಷನ್ ಸಿಕ್ಕಿದೆ, ಅಂದ್ರೆ ಒಳಗೆ ಹೋಗ್ಲಿಕ್ಕೆ ಅಂತೇಳಿ ಪಾಸ್ ತೆಗೆದು ಕೊಡ್ತಿದ್ದಾರೆ nasirhussain ಸರ್ ಅವರು. ಪಾಸನ್ನು ಎನ್ಕ್ವೈರಿ ಮಾಡ್ಬೋದಿತ್ತು, ಚರ್ಚೆ ಮಾಡ್ಬೋದಿತ್ತು, ಕೇಸ್ ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ?
ಯಾರು?
ಅಂದ್ರೆ nasirhussain ಅವರು ಇಪ್ಪತ್ತೈದು ಮಂದಿಗೆ ಪಾಸ್ ತೆಗೆದು ಕೊಟ್ಟಿದ್ದಾರೆ ಒಳಗೆ ಹೋಗ್ಲಿಕ್ಕೆ.
ಕೊಟ್ಟಿದ್ದಾರೆ
ಅವರೇ ಬೊಬ್ಬೆಡ್ದದ್ದು pakistan ಜಿಂದಾಬಾದ್ ಅಂತ ಹೇಳಿ. ಅವರ ಮೇಲೆ ಯಾಕೆ ಕೇಸ್ ಮಾಡ್ತಿಲ್ಲ?
ಅಲ್ಲಿ ಸಿಚುವೇಶನೇ ಇಲ್ಲ ಸರ್. pakistan ಜಿಂದಾಬಾದ್ ಹೇಳೋ ಆ ಸಿಚುವೇಶನ್ ಇಲ್ಲ ಅಲ್ಲಿ.
ಅಂದ್ರೆ pakistan ಜಿಂದಾಬಾದ್ ಹೇಳಿದಾರಲ್ಲ?
ಇಲ್ಲ, ಹೇಳಿಲ್ಲ ಹೇಳಿಲ್ಲ ಅದು ಅದು ಸಿಚುವೇಶನೇ ಇಲ್ಲ.
ಹೇಳಿಲ್ಲ ಅಂತ ಹೇಳಿ
ಅವರು ಅವ್ರ ಹೆಸರು ಹೇಳಿ ಬ ಜಿಂದಾಬಾದ್ ಅಂತ ಹೇಳಿರೋದು ಅಲ್ಲಿ. ಅಲ್ಲಿ ಏನಕ್ಕೆ ಹೇಳ್ತಾರೆ pakistan ಜಿಂದಾಬಾದ್ ಹೇಳೋಕ್ಕೆ? ಏನಿದೆ ಅಲ್ಲಿ? ಏನೋ ಈ ಪಾಕಿಸ್ತಾನದ ಏನಾನ ಇದೆಯಾ ಅಲ್ಲಿ? ಏನಿಲ್ಲಲ್ಲ. ನಮ್ಮ ವಿಧಾನಸೌಧದಲ್ಲಿ ಯಾರ್ದೋ ಬಂದು ಹೇಳೋಕ್ಕೆ ಅವ್ರಿಗೇನು ಕಾಟನ ತಿಟ್ಟನ ಅವ್ರಿಗೆ?
ಆದರೆ ಬಿ ಕೆ ಹರಿಪ್ರಸಾದ್ ಅವರು ನಿನ್ನೆ ಅಧಿವೇಶನದಲ್ಲಿ ಹೇಳ್ತಾರೆ pakistan ಬಿಜೆಪಿ ಅವರಿಗೆ ಶತ್ರು ದೇಶ, congressನವರಿಗೆ ಅಲ್ಲ ಅಂತೇಳಿ.
ಬಿ ಜೆ ಪಿ ಅವರು ಎಲ್ಲ ಸುಳ್ಳು ಇದು ಮಾಡಿ ಮಾಹಿತಿ ಕೊಟ್ಟು ಸುಳ್ಳು ಮಾಡ್ತಾ ಇರೋದು ಬಿ ಜೆ ಪಿ ಅವರು.
ಬಿಜೆಪಿ ಅವರು.
ಹೌದು ಹೌದು ಹೌದು.
ಆದರೆ pakistan ಜಿಂದಾಬಾದ್ ಹೇಳುದು ಸರಿಯಾ ತಪ್ಪ?
pakistan ಜಿಂದಾಬಾದ್ ಹೇಳಿದ್ರೆ ಅವ್ನಿಗೆ ಗಲ್ಗೆ ಕೊಡಬೇಕು, ಅವನಿಗೆ ಗಲ್ಗೆ ಕೊಡಬೇಕು.
ಗಲ್ಗೆ ಕೊಡ್ಬೇಕು ಅಂತ ಹೇಳಿ. ಅಂದ್ರೆ ನಾ
ಯಾಕೆ ಹೇಳಬೇಕು? ನಮ್ಮದು ತಿಂದು ನಮ್ಮದು ಹುಟ್ಟಿ ನಾವು ಇಲ್ಲಿ ಬೆಳೆದು pakistan ಗೆ ಜೈ ಯಾಕೆ ಹೇಳಬೇಕು?
pakistan ಜೈ ಹೇಳುವವ್ರಿಗೆ ಏನು ಹೇಳ್ತೀರಿ ಸರ್?
ಅವ್ರಿಗೆ ಗಲ್ಗೆ ಕೊಡಬೇಕು.
ಗಲ್ಗೆ ಕೊಡ್ಬೇಕು ಅಂತ ಹೇಳ್ತೀರಿ, ಯಾರೇ ಆಗಿರಲಿ.
ಹೌದು, ಯಾರನ್ನಾಗ್ಬಿಡಲಿ
ಈಗ ಫಾರೆನ್ಸಿಕ್ ರಿಪೋರ್ಟ್ ಅಲ್ಲಿ ಅವ್ರು pakistan ಜಿಂದಾಬಾದ್ ಹೇಳಿದ್ದು ಕನ್ಫರ್ಮ್ ಆದ್ರೆ ಏನು ಹೇಳ್ತೀರಿ?
ಗಲ್ಗೆ ಕೊಡಿ, ನಾವು ಅದಕ್ಕೆ ಜೈ ಅಂತೀವಿ.
ಗಲ್ಗೆ ಕೊಡಿ ಅಂತ ಹೇಳ್ತೀರಿ, ಜೈ ಅಂತ ಹೇಳ್ತೀರಿ. ಸರ್ ನೀವೇನು ಹೇಳ್ತೀರಿ ಸರ್?
ಇಲ್ಲ, ಅದೇ ಮಾತು ಅವ್ರು ಹೇಳಿದ್ರಲ್ಲ, ಅದೇನೆ, ಅದೇ ಒಪಿನಿಯನ್ನೇ.
pakistan ಜಿಂದಾಬಾದ್ ಅಂತ ಯಾರೇ ಹೇಳಿ ಅವರನ್ನು ಅರೆಸ್ಟ್ ಮಾಡಲೇಬೇಕು,
ಅದು ಅದೆಲ್ಲ ತಪ್ಪದು, ಅರೆಸ್ಟ್ ಮಾಡಲೇಬೇಕು, ತಪ್ಪದು ಮಾಡಿರೋದು, ಅದು ಮಾಡಬಾರ್ದು.
ನಮ್ಮ ದೇಶದಲ್ಲಿದ್ದು ಬೇರೆ ದೇಶಕ್ಕೆ ಮಾಡಬಾರ್ದು ಅಂತ ಹೇಳ್ತೀರಿ.
ಅದು ಮೊದಲು ನಮ್ಮ ದೇಶ, ನಮ್ಮ ತಾಯಿ, ನಮ್ಮ ಇದು, ಆಮೇಲೆ ಬೇರೆ ಇದು.
ಸರ್ ನೀವೇನು ಹೇಳ್ತೀರಿ ಕೊನೆಯದಾಗಿ?
ಅದೇ ನನ್ನದೇ ಅಂದರೆ ಅದೇನೆ, ನಮ್ಮ ದೇಶದ ಬಗ್ಗೆ ಯಾರು ಮಾತಾಡ್ರೋ ಅದು ತಪ್ಪದೇ.
ತಪ್ಪೆ ಅಂತ ಹೇಳ್ತೀರಿ.
ಹೌದು,
ದೇಶದ ವಿರುದ್ಧ ಯಾರೇ ಮಾತಾಡಿದ್ದು ತಪ್ಪೆ,
ತಪ್ಪೆ,
ಯಾರೇ ಆಗಲಿ ತಪ್ಪೇ ಅದು.
ತಪ್ಪೆ ಅಂತ ಹೇಳ್ತೀರಿ.
ಖಂಡಿತ ತಪ್ಪದು, ನಾನು ಒಪ್ಪೋದಿಲ್ಲ.
ಈಗ ಫಾರೆನ್ಸಿಕ್ ರಿಪೋರ್ಟಿಗೆ ಕೊಟ್ಟಿದ್ದಾರೆ, ಎಲ್ಲಿಯಾದ್ರೂ ಪ್ರೂಫ್ ಆದರೆ pakistan ಜಿಂದಾಬಾದ್ ಅಂತ ಹೇಳಿದ್ದು ನಿಜ ಅಂತ ಹೇಳಿ
ನಮ್ಮ ಜಮ ಏನಂತ ಅವರು ಅಣ್ಣವರು ಹೇಳಿದ್ರಲ್ಲ ಹಿರಿಯರು, ಗಲ್ಲಿಗೆ ಹಾಕ್ಬೇಕಾಗತ್ತೆ ಅಂತ. ಆ ಥರ ತಪ್ಪು ಮಾಡಿರೋರು ಯಾರಾದರೂ ಗಲ್ಲಿಗೆ ಹಾಕ್ತೀರಂತಾರೆ, ಹಾಕ್ಲಿ.
ಆಗಿರಲಿ, ಕೊಳ್ಳೇಬೇಕು,
ಕೊಳ್ಳೇಬೇಕು, ತಪ್ಪು ಮಾಡೋರಿಗೆ ಶಿಕ್ಷೆ ಕೊಳ್ಳೇಬೇಕು, ಯಾರನ್ನಾಗ್ಬಿಡಲಿ ತಪ್ಪೆ.
ಯಾರೇ ಆಗಿರಲಿ, ತಪ್ಪು ತಪ್ಪೆ. ಸರ್, nasirhussain ಬೆಂಬಲಿಗರು ವಿಧಾನಸೌಧದಲ್ಲೇ ನಿಂತು pakistan ಜಿಂದಾಬಾದ್ ಹೇಳುವಂತ ಘೋಷಣೆಗಳನ್ನು ಕೂಗ್ತಿದ್ದಾರೆ, ಏನ್ ಹೇಳ್ತೀರಿ ಸರ್ ಇಂಥವರಿಗೆ?
ಏನು ಹೇಳ್ಬೇಕು ಸರ್, ಇವು ಹೆಂಗಾಗ್ಬಿಟ್ಟಿದೆ ಅಂದರೆ, ನಾವೊಬ್ಬ rajyasabha ಸದಸ್ಯರಾಗಿ ವಿಧಾನಸೌಧದ ಒಳಗಡೆ ಇದ್ದೀವಿ ಅನ್ನೋ ಪರಿಜ್ಞಾನವೂ ಇಲ್ಲದಂಥ ಇದರಲ್ಲಿ ಪತ್ರಕರ್ತರನ್ನ ಫಸ್ಟ್ ಆಫ್ ಆಲ್ ಹೋಗ್ರಲ್ಲೇ ಆಚೆ ಅಂತ ಕೇಳ್ತಾರಲ್ಲ nasirhussain, ಏನು ಅವ್ರ ಅಪ್ಪನ ಮನೆ ಆಸ್ತಿನ ಇದು? ಅವ್ರದ್ದು ಸ್ವಂತ ಆಸ್ತಿ ಒಳಗಡೆ ಬಂದಿಲ್ಲ ಪತ್ರಕರ್ತರು. ಒಂದು ಫಸ್ಟ್ ವಿಧಾನಸೌಧದಲ್ಲಿ ಗೆದ್ದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಶಾಸಕರು ಹಾಕಿರ್ತಕ್ಕಂಥ ಮತಭಿಕ್ಷೆನಲ್ಲಿ nasirhussain ಅವರು ಗೆದ್ದು rajyasabha ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಆ ಒಂದು ಪರಿಜ್ಞಾನವೂ ಇಲ್ಲದಂಥ ಯಾರೋ ಚೇಲಾಗಳು ಕರ್ಕೊಂಬಂದ್ಬಿಟ್ಟು ಅವ್ರ ಕಡೆಯಿಂದ ಅವರು ಯಾವುದೋ ನಮ್ಮ ವಿರೋಧಿ ರಾಷ್ಟ್ರದ ಬಗ್ಗೆ ಜಿಂದಾಬಾದ್ ಕೂಗಿಸ್ತಾರೆ ಅಂದರೆ ಇವರಂಥ ದೇಶದ್ರೋಹಿಗಳು ಯಾರೂ ಇಲ್ಲ. ಮೊದಲನೇದಾಗಿ congress ಗೆ ಮೂಳೆ ಗಟ್ಟಿ ಇದ್ದರೆ nasirhussain ಅವ್ರದ್ದು ರಾಜೀನಾಮೆ ತಗೊಂಡು ಆಮೇಲೆ ಇವ್ರು ಏನೇ ತನಿಖೆ ಮಾಡೋದಿದ್ರು ಮಾಡಬೇಕು.
ಅಲ್ಲ ಸರ್, ಈಗ pakistan ಜಿಂದಾಬಾದ್ ಘೋಷಣೆ ಕೂಗುದು, ರಾಷ್ಟ್ರ ವಿರೋಧಿ ಘೋಷಣೆ ಕೂಗುವವರನ್ನು ಅವರನ್ನು ಅರೆಸ್ಟ್ ಮಾಡ್ಲಿಕ್ಕೆಲ್ಲ ಮೀನಮೇಷ ಎಣಿಸ್ತಾರೆ. ಅದೇ ಜೈ ಶ್ರೀರಾಮ್ ಅಂತ ಹೇಳುವ ಘೋಷಣೆ ಕೂಗುವಂತ ಶಾಸಕರ ಮೇಲೆ ಕೂಡಲೇ ಕೇಸ್ ಹಾಕ್ತಾರೆ.
ಶಾಸಕರ ಮೇಲೂ ಇವ್ರು ಕೇಸ್ ಹಾಕ್ತಾರೆ, ಸಾಮಾನ್ಯ ಕಾರ್ಯಕರ್ತರ ಮೇಲೂ ಕಾ ಕೇಸ್ ಹಾಕ್ತಾರೆ. ಕೇಸರಿ ಬಟ್ಟೆ ಹಾಕ್ಕೊಂಡು ಓಡಾಡಿದರೆ ಮುಂದೆ ಒಂದು ಕಾಲ ಬರುತ್ತೆ, ಕೇಸರಿ ಬಣ್ಣ ಕಂಡ್ರೆ ಸಾಕು ಕೇಸ್ ಬೀಳುತ್ತೆ. ಯಾಕಂದರೆ ಇವರು ಸರ್ಕಾರ ಅಷ್ಟು ಹೇಳ್ಬಾರ್ದು ಆ ಪದಗಳು, ಹಂಗಾಗಿ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾರೆ. ಅಷ್ಟು ಮಾನಗೇಡಿ ಸರ್ಕಾರ ಅಂತ ಹೇಳ್ಬೋದು ಇದನ್ನು. ಮಾನ ಮರ್ಯಾದೆ ಅಂಥದ್ದು ಏನೂ ಇಲ್ಲ. ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ಇವರು ಇವ್ರ ಸರ್ಕಾರ ನಡೆಸ್ತಕ್ಕಂಥ ರೀತಿ ನೀತಿಗಳೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ, ಹುಚ್ಚರ ಕೈಲಿ ಕತ್ತಿ ಕೊಟ್ಟು ನಾವು ಗಡ್ಡ ಕೆರೆಸ್ಕೊಳಕ್ಕೆ ಅಂತ ಕೂತ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಆ ಹುಚ್ಚ ಕತ್ ಗಡ್ಡ ಕೆರಿತಾನೋ ಕತ್ತು ಕೊಯ್ತಾನೋ ಗೊತ್ತಾಗ್ತಾ ಇಲ್ಲ, ಕುತ್ಕೊಂಡಿದ್ದೀವಿ. ಇವಾಗ ಅವ್ರ ಕೈಯಲ್ಲೇ ಐತೆ, ಗಡ್ಡನಾದರೂ ಕೊಯ್ಬೋದು, ಕೆರಿಬೋದು, ಕತ್ತಾದರೂ ಕೊಯ್ಬೋದು. ಫಾರೆನ್ಸಿಕ್ ರಿಪೋರ್ಟು ಅವ್ರಿಗೆ ಹೆಂಗೆ ಬೇಕು ಹಂಗೆ ತಗೋಬೋದು. ಯಾಕಂದರೆ ರಾಜ್ಯ ಸರ್ಕಾರವೂ ಅವ್ರದ್ದೇ ಇದೆ.
ಅದೇ ಫಾರೆನ್ಸಿಕ್
ಫಾರೆನ್ಸಿಕ್ ಲ್ಯಾಬಲ್ಲಿ ಇವರು, ಯಾಕಂದರೆ ಕೆಲವೊಂದು ಕೇಸುಗಳಲ್ಲಿ ನಾವು ಡಿ ಕೆ ರವಿ ಅವ್ರ ಕೇಸಲ್ಲಿ ಅವ್ರು ಬೇಕಾದಂಗೆ ತಿದ್ದದಂಥದ್ದು ಪೋಸ್ಟ್ ಮಾರ್ಟಮ್ ಜಾಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಹೋಗಿ ಬಂದಿದ್ರು ಅವತ್ತು. ಇವರು ಒಬ್ಬ I A S officer, I P S officer ಕೇಸಲ್ಲೇ ಇವರು ಇಷ್ಟು ಒಳಗಡೆ ಹೋಗ್ಬಿಟ್ಟು ಬಂದು ಅದನ್ನು ತಿರ್ಸಿ ಏನು ಮಾಡಿದ್ರು ಅದು ಬೇರೆ ಪ್ರಶ್ನೆ. ಆದ್ರೆ ಅಂಥ ಜಾಗಕ್ಕೆ ಹೋಗಿ ಬರ್ತಾರೆ. ಇದು ಎಫ್ ಎಸ್ ಎಲ್ ರಿಪೋರ್ಟು ತಿದ್ಸೋದು ಇವ್ರಿಗೇನು ದೊಡ್ಡ ಶ ದೊಡ್ಡ ಇದನ್ಸಲ್ಲ.
ಅಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬರುವ ಮೊದಲೇ priyankkharge ಅವರು ಕ್ಲೀನ್ ಶೀಟ್ ಕೊಟ್ಟಿದ್ದಾರೆ, ಈ ಥರನೇ ಬರ್ತದೆ ಅಂತೇಳಿ.
ಹುಚ್ಚ ಅರೆ ಹುಚ್ಚರ ಬಗ್ಗೆ ಜಾಸ್ತಿ ಮಾತಾಡ್ಬೋದು ಎಂಬುದು ನನ್ನ ಅಭಿಪ್ರಾಯ. ಪೂರ್ತಿ ಹುಚ್ಚರ ಬಗ್ಗೆ ಮಾತಾಡ್ಬೋದು, ಅರೆ ಹುಚ್ಚರ ಬಗ್ಗೆ ಮಾತಾಡ್ದಂಗೆ ಇರೋದು ನಮಗೆ ಒಳ್ಳೇದು ಅಂತ.
ಈಗ ಮಂಗಳೂರಲ್ಲಿ ಕುಕ್ಕರಲ್ಲಿ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿದವರು some fellow did some mistake ಅಂತೇಳಿ dkshivakumar ಅವರು ಹೇಳ್ತಾರೆ. ಡಿ ಜೆ ಅಲ್ಲಿ ಕೆ ಜೆ ಅಲ್ಲಿ ಗಲಾಟೆ ಬಗ್ಗೆ they are my brothers ಅಂತ ಹೇಳ್ತಾರೆ dkshivakumar ಅವರು.
ಅವರೇ ಹೇಳ್ಕೊಂಡಿದ್ದಾರಲ್ಲ ಬ್ರದರ್ಸ್ ಅಂತ. ತಾಲಿಬಾನ್ ಸರ್ಕಾರಕ್ಕೂ ಇವ್ರ ಸರ್ಕಾರಕ್ಕೂ ಏನಂತ ವ್ಯತ್ಯಾಸ ಇಲ್ಲ. ಇದು ಒಂಥರ ಯಾವ ದರ್ಬಾರು ಅಂದರೆ ತೊಗ್ಲಕ್ ದರ್ಬಾರ್, ತೊಗ್ಲಕ್ ದರ್ಬಾರ್ ನಡೆಸ್ತಾವ್ರೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು, ನಮ್ಮ ಜನ ಅಲ್ಪ ಸುಖಕ್ಕೆ ಆಸೆ ಪಟ್ಟು ಪೂರ್ಣ ಬಹುಮತ ಕೊಟ್ಟು ಸರ್ಕಾರ ನಡ್ಸೋಕೆ ಬಿಟ್ಟಿದ್ದಾರೆ. ಹಂಗಾಗಿ ಇನ್ನು ಐದು ವರ್ಷ ಅನುಭವಿಸ್ಲೇಬೇಕು. ಬರಗಾಲ ಬರಲಿ, ಚಳಿಗಾಲ ಬರಲಿ, ಮಳೆಗಾಲ ಬರಲಿ, ಯಾವುದೇ ಕಾಲ ಬಂದು ಎಂಥದ್ದೇ ರಾಜ್ಯಕ್ಕೆ ದುರ್ಭಿಕ್ಷೆ ಕಾಲ ಬಂದ್ರೂ ಜನ ಅನುಭವಿಸ್ಬೇಕಾದಂಥ ಅನಿವಾರ್ಯತೆ ಇದೆ, ಅನುಭವಿಸ್ಲೇಬೇಕು. ಅವ್ರಿಗೆ ಒಂದೊಂದು ಸರಿ ಕೆಲವು ಸರಿ congress ಸರ್ ಲೀಡರ್ಗಳು ಹೆಂಗೆ ಅಂದರೆ ಕೆಲವೊಂದು ಸರಿ ಅತಿ ಬುದ್ಧಿವಂತಿಕೆ ತೋರಿಸ್ತಾರೆ. ಬುದ್ಧ ಬುದ್ಧಿವಂತಿಕೆ ಅಂದರೆ ಕೆಲವೊಂದು ಸರಿ ಕೆಲವೊಂದು ಜಾಗದಲ್ಲಿ ಕಿವಿನೇ ಕೇಳಿಸಲ್ಲ, ಕೆಲವೊಂದು ಜಾಗದಾಗ ಕಣ್ಣೇ ಕಾಣಿಸಲ್ಲ.
dkshivakumar ಆಗಿರಲಿ, siddaramaiah ಅವರ ಆಗಿರಲಿ ಹೇಳ್ತಾರೆ ಅಲ್ಲಿ pakistan ಜಿಂದಾಬಾದ್ ಘೋಷಣೆ ಬರಲಿಲ್ಲ, nasirhussain ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತೇಳಿ. ಸರ್, ನೀವು ಆ ವಿಡಿಯೋ ನೋಡಿದ್ದೀರಾ?
ಜೀವ ನಾನು ಲೈವಲ್ಲಿ ನೋಡಿದ್ದೀನಿ ಸ್ವಾಮಿ, ಟಿ ವಿನಲ್ಲಿ ಲೈವಲ್ಲಿ ನೋಡಿದ್ದೀವಿ.
ವಿಡಿಯೋದಲ್ಲಿ ಯಾವ ಥರ ಇತ್ತು?
ಜಿ ಇದು ಆ ಪದ ನಾನು ನಾನು ಜಿಂದಾಬಾದ್ ಅನ್ನಲ್ಲ, ಅವ್ರು ಬೇಕಾದ್ರೆ ಅಂದ್ಕೋಬೋದು, ನೀವು ರಿಪೋರ್ಟ್ರಾಗಿ ನೀವು ಅನ್ಬೋದು. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಅವ್ರಿಗೆ ಜಿಂದಾಬಾದ್ ಅನ್ನಲ್ಲ, ಆ ದೇಶಕ್ಕೆ ನಾನು ಜಿಂದಾಬಾದ್ ಅನ್ನಲ್ಲ. ಒಂದು ಅದರಲ್ಲಿ ಒಬ್ಬ ಕಾರ್ಯಕರ್ತ ಅವ್ನು ಜಿಂದಾಬಾದ್ ಅಂತ ಕೂಗದಂಥ ಸಮಯದಲ್ಲಿ ಅವ್ನು ಬಾಯಿ ಮುಚ್ಚುತ್ತಾನೆ. nasirhussain ಹಿಂದ್ಗಡೆ ವೈಟ್ ಶರ್ಟ್ ಹಾಕೊಂಡಿದ್ದಂಥ ವ್ಯಕ್ತಿ, ಆ ಕೂಗ್ದಂಥ ವ್ಯಕ್ತಿ ಬಾಯಿ ಮುಚ್ಚಿಸ್ತಾನೆ. ಮತ್ತು ಏನಕ್ಕೆ ಬಾಯಿ ಮುಚ್ಚಿಸ್ದ ಅವನು? ಆ pratapsimha ಅವ್ರು ಕಳ್ಸೋಕ್ಕೆ ಹೋಗಿ ಅದೇನೋ ಗ್ಯಾಸ್ ಬ್ಲಾಸ್ಟ್ ಮಾಡಿದ್ರಲ್ವಾ, ಅವರು ಹಿನ್ನೆಲೆ ಲೆಕ್ಕ ಮಾಡಿದರೆ ಅವ್ರು ಯಾರು ಸಪೋರ್ಟರ್ಸು, ಅವ್ರು ಯಾವ ಪಕ್ಷದ ಕಾರ್ಯಕರ್ತರು, ಅವ್ರು ಯಾವ ಆ್ಯಕ್ಟಿವಿಟೀಸ್ ಏನು, ಅವ್ರು ಯಾವ್ಯಾವ ಥರ ಎಲ್ಲೆಲ್ಲಿ ಓಡಾಡಿದ್ದಾರೆ ದೇಶದಲ್ಲಿ, ಯಾವ್ಯಾವ ಮೀಟಿಂಗಲ್ಲಿ ಅಟೆಂಡ್ ಮಾಡಿದ್ದಾರೆ, ಯಾವ್ಯಾವ ಜಾಗಕ್ಕೆ ಹೋಗಿ ಬಂದಿದ್ದಾರೆ, ಅದನ್ನೆಲ್ಲ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಲಾಸ್ಟಿಗೆ ಬುಡಕ್ಕೆ ಇವ್ರಿಗೆ ಬರುತ್ತೆ, pratapsimha ಅವ್ರಿಗೆಲ್ಲ ಬರೋಲ್ಲ. ಲಾಸ್ಟ್ ಇವ್ರ ಬುಡಕ್ಕೆ ಬರುತ್ತೆ. ಮೈಸೂರು ಮಾ ಘನತೆವೆತ್ತ ಮುಖ್ಯಮಂತ್ರಿಗಳಿರ್ತಾರಲ್ಲ, ಅವ್ರ ಜಿಲ್ಲೆಯವರು ಅವ್ರ ಬುಡಕ್ಕೆ ಬರುತ್ತದು.
ಅದಕ್ಕೆ ಅದನ್ನು ತನಿಖೆನ ಅದು ಎಲ್ಲಿಗೆ ನಿಲ್ಲಿಸಿದಾರೋ ಮುನುಗು ಮಾಡಿದಾರೋ ಗೊತ್ತಿಲ್ಲ. ಲಾಸ್ಟ್ಗೆ ಯಾಕೆ ನನ್ನ ಬುಡಕ್ಕೆ ಬರಂಗೈತೆ ಅಂದೇಳಿ ಸುಮ್ಮನೆ ಆಗಿದ್ದಾರೆ ಅದನ್ನು. ಇವಾಗ ಹೊಸ ವಿಷಯ ನಾಸಿರ್ ಹುಸೇನ್ದು ಇದನ್ನ ಹಿಡ್ಕೊಂಡು ಎಳೆದಾಡ್ತಾವ್ರೆ. ಇದು ಅಷ್ಟೇ, ಇದನ್ನು ಒಂದು ಸರಿ ಎರಡು ದಿನ ಮೂರು ದಿನ ಮೀಡಿಯಾದಲ್ಲಿ ಬಂದು ಸರಿಗೆ ಹೋಗುತ್ತೆ.
ಅಲ್ಲ, ಅಲ್ಲಿ ಇಪ್ಪತ್ತೈದು ಮಂದಿಗೆ ಪಾಸ್ ಕೊಟ್ಟಿದ್ದಾರೆ. ಆ ಇಪ್ಪತ್ತೈದು ಮಂದಿಯನ್ನೇ ಕರೆದು ಇನ್ವೆಸ್ಟಿಗೇಷನ್ ಮಾಡಿ ಅವರು ಅಲ್ಲೇ ರಿಪೋರ್ಟ್ ಕೊಡ್ಬೋದು. ಆದರೆ ಇಂತಹ ರಿ ಎಂತ ಇನ್ವೆಸ್ಟಿಗೇಷನ್ಗೆ ಕೂಡ ಮೀನಮೇಷ ಎಣಿಸಿದ್ದೆ congress ಸರ್ಕಾರ.
congress ಸರ್ಕಾರ ಅಂದಲ್ಲ, ಯಾವ ಸರ್ಕಾರ ಬಂದ್ರೂ ಸ್ವಲ್ಪ ಅಲ್ಪಸಂಖ್ಯಾತರ ವಿಷಯದಲ್ಲಿ ನ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಾಗಲೂ ನೋಡಿದ್ದೀವಿ, congress ಸರ್ಕಾರ ಬಂದಾಗಲೂ ನೋಡಿದ್ದೀವಿ. ಯಾವಾಗ್ಲೂ ಅವರು ಸ್ವಲ್ಪ ಅಲ್ಪಸಂಖ್ಯಾತರ ಪರವಾಗೇ ಇರ್ತಾರೆ, ಅಲ್ಪಸಂಖ್ಯಾತರಾಗಿರ್ತಾರೆ. ನಮ್ಮ ಕರ್ನಾಟಕದ ಜನ ಬುದ್ಧಿ ಕಲಿಬೇಕು. ನಾವು ಯಾರಿಗೆ ಮತ ಕೊಡಬೇಕು, ಯಾರಿಗೆ ಮತ ನೀಡಬೇಕು, ಯಾರು ದೇಶಾಭಿಮಾನಿಗಳು ಯಾರಿದ್ದಾರೆ, ರಾಷ್ಟ್ರಾಭಿಮಾನಿಗಳು ಯಾರಿದ್ದಾರೆ, ರಾಷ್ಟ್ರ ಉಳ್ಸಕ್ಕಂತಾರೆ ಯಾರು, ಅಂಥವ್ರಿಗೆ ನಾವು ಸಪೋರ್ಟಾಗಿ ನಿಂತ್ಕೋಬೇಕೇ ಆಗಲಿ, ದೇಶದ್ರೋಹಿಗಳಿಗೆ ದೇಶ ವಿರೋಧಿಗಳಿಗೆ ನಿಂತ್ಕೋಬಾರ್ದು ನಾವು.
ಸರ್, ಈಗ ನಡೆದಂಥ ಬಜೆಟ್ ಆಗಿರ್ಬೋದು ಅಥವಾ ರಾಜ್ಯದಲ್ಲಿ ನಡೀತಿರುವಂಥ ಆಕ್ಟಿವಿಟಿ ನೋಡ್ಬೋದು, ಅಂದರೆ ಅಲ್ಪಸಂಖ್ಯಾತರ ಓಲೈಕೆ ನಡೀತಿದೆ.
ನಡೀತಾ ಇದೆ ಇವಾಗ, ಏನು ಮಾಡೋಕ್ಕಾಗುತ್ತೆ ಸ್ವಾಮಿ?
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇದೇ ರಿಪೀಟ್ ಆದರೆ?
ಇಲ್ಲ, ಮುಂಬರೋ ಲೋಕಸಭಾ ಚುನಾವಣೆಯಲ್ಲಿ ಫುಲ್ಲು ಆಪೋಸಿಟ್ ಆಗುತ್ತೆ.
ಆದರೆ congress ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ ಹಿಂದೂಗಳೆಲ್ಲ ಓಟ್ ಹಾಕ್ತಾರೆ.
ಯಾವ್ದು ಗ್ಯಾರಂಟಿ ಯೋಜನೆ ಬಂದಿದೆ ಸ್ವಾಮಿ? ಇವಾಗ ಜೂನು ಜುಲೈಯಿಂದಲೂ ರೇಷನ್ ಕಾ ದುಡ್ಡು ಕೊಡ್ತೀವಿ ಅಂತೇಳಿ ಹಾಕಿದ್ದಾರೆ. ನನ್ನ ಹೆಂಡ್ತಿಗೆ ಬಂದಿರೋ ಅಕೌಂಟಿಗೆ ಬಂದ್ಬಿಟ್ಟು ರೇಷನ್ದು ಎರಡೇ ತಿಂಗಳೇ ಬಂದಿರೋ ದುಡ್ಡು. ಎಷ್ಟು ತಿಂಗಳಾಗಿದೆ? ಆಲ್ಮೋಸ್ಟ್ ಎಂಟು ತಿಂಗಳು. ಎಂಟು ತಿಂಗಳಲ್ಲಿ ಎರಡು ತಿಂಗಳು ಅಕ್ಕಿ ದುಡ್ಡು ಬಂದಿದೆ, ಎರಡು ತಿಂಗಳು ಮೂರು ತಿಂಗಳು ಇದು ಬಂದಿದೆ ಎರಡು ಸಾವಿರ ರೂಪಾಯಿ. ಇನ್ನು ಐದು ತಿಂಗಳದು ಇದು. ಇದರಲ್ಲೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದರಲ್ಲೂ ದೊಡ್ಡ ಹಗರಣ ಮಾಡ್ತಾರೆ ಇವರು. ನಾವು ಕೊಟ್ಟ ನಾವು ಕೊಡ್ತಾ ಇದ್ದೀವಿ ಎಂಬ ಲೆಕ್ಕ ತೋರಿಸಿ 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 ಒಂದು ತಿಂಗಳು ಕೊಡ್ತಾರೆ, ಎರಡು ತಿಂಗಳು, ಒಂದು ತಿಂಗಳು ಕೃಷ್ಣನ ಲೆಕ್ಕ, ಸಾರಿ ಒಂದು ತಿಂಗಳು ರಾಮನ ಲೆಕ್ಕ, ಎರಡು ತಿಂಗಳು ಕೃಷ್ಣನ ಲೆಕ್ಕ ಅನ್ನಂಗೆ ಇವ್ರದ್ದು. ಅದರಲ್ಲೂ ದೊಡ್ಡ ಸಾವಿರಾರು ಕೋಟಿ ಅದರಲ್ಲೂ ಲೂಟಿ ಹೊಡೆದು ಕರ್ನಾಟಕನಾಗ ಮಾರಾಕ್ತಾರೆ ಇನ್ನು ಐದು ವರ್ಷದೊಳಗೆ ಗ್ಯಾರಂಟಿ.
ಈ ಸರ್ಕಾರಕ್ಕೆ ಕೊನೆಯದಾಗಿ ಏನು ಹೇಳ್ತೀರಿ ಸರ್?
ಕೊನೆಯದಾಗಿ ಹೇಳಬೇಕು ಅಂದರೆ ಪದಗಳು ಬಳಸೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ.
ಆದರೂ ಹೇಳುದಾದ್ರೆ
ಹೇಳೋದಾದರೆ ಮೂರು ಬಿಟ್ಟರೆ ಹಿಡಿಯೋರು ಯಾರು ಅನ್ನಂಗೆ.
nasirhussain ಬೆಂಬಲಿಗರು, ಅಂದರೆ congress ಅಭ್ಯರ್ಥಿ nasirhussain ಬೆಂಬಲಿಗರು ವಿಧಾನಸೌಧದಲ್ಲೇ ನಿಂತು pakistan ಜಿಂದಾಬಾದ್ ಅಂತ ಹೇಳುವಂಥ ಘೋಷಣೆಗಳನ್ನು ಕೂಗ್ತಿದ್ದಾರೆ, ರಾಷ್ಟ್ರ ವಿರೋಧಿ ಘೋಷಣೆಗಳನ್ನು ಕೂಗ್ತಿದ್ದಾರೆ.
ಅವ್ರನ್ನ ಹಿಡ್ಕೊಂಡು ಹೊಡಿಬೇಕಿತ್ತು ಅಲ್ಲಿ ಅಲ್ಲಿ ಹಿಡ್ಕೊಂಡು ಅರೆಸ್ಟ್ ಮಾಡಿ ಅವ್ರು ಲಾಕಪ್ ಇಟ್ಟು ತಳ್ಬೇಕಾಯ್ತು. ನಮ್ಮ ದೇಶದ ಬಗ್ಗೆ ಮಾತಾಡ್ಬಿಟ್ಟು ಬೇರೆ ದೇಶದ ಬಗ್ಗೆ ಜಿಂದಾಬಾದ್ ಅಂತ ಕೂಗಿರೆ ಅವ್ರು ಪೊಲೀಸ್ನವ್ರು ಎಳ್ಕೊಂಡು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕ್ಬೇಕಾಯ್ತು ಅವ್ರನ್ನ.
ಆದರೆ ಪೊಲೀಸ್ನವರು ಕರ್ಕೊಂಡು ಹೋಗೋ ಮೊದಲೇ ಕ್ಲೀನ್ ಶೀಟ್ priyankkharge ಅವರು ಕೊಡ್ತಾರೆ.
ಅದು ತಪ್ಪು, ಅದು ಮಾಡೋದು ಆ ಥರ ಮಾಡೋದು ತಪ್ಪು. ನಮ್ಮ ದೇಶಕ್ಕೆ ವಿರೋಧವಾಗಿ ಮಾತಾಡಿದ್ದಾರೆ ಅವ್ರು, ಇದು ಮಾಡ್ತಿದ್ದಾರೆ ಅವರು.
ಸರ್, ನೀವು ಅದನ್ನು ನ್ಯೂಸಲ್ಲೆಲ್ಲ ನೋಡಿದ್ದೀರಾ?
ನೋಡಿದ್ದೀವಿ ನೋಡಿದ್ದೀವಿ
pakistan ಜಿಂದಾಬಾದ್ ಅಂತೇಳಿ ನಿಮಗೆ ಕೇಳಿದ ಅಥವಾ ನಾಸಿರ್ ಹುಸೇನ್?
ನಮಗೆ ಬಿ ಪಿ ರೈಸ್ ಆಗುತ್ತೆ. pakistan ಜಿಂದಾಬಾದ್ ಅಂದರೆ ನಮ್ಮ ಇಂಡಿಯಾದಾಗ ಇದ್ಕೊಂಡು pakistan ಅದು ಈ vidhansabha ಇದ್ರಲ್ಲಿ ಮಾತಾಡಿದ್ರೆ ನಮ್ಗೆ ಎಷ್ಟು ಬೇಜಾರಾಗೋಣ.
ಅಲ್ಲ ಸರ್, ನಿಮಗೆ pakistan ಜಿಂದಾಬಾದ್ ಅಂತ ಹೇಳಿ ಕೇಳಿದ ಅಥವಾ ನಾಸಿರ್ ಹುಸೇನ್ ಸಾಬ್ ಜಿಂದಾಬಾದ್ ಅಂತ ಕೇಳಿದ?
ಹಾಂ, ಪಾಕಿ ಇದು pakistan ಜಿಂದಾಬಾದ್ ಅಂತ ಕೇಳಿದ್ದು ನಮಗೆ.
ಅದೇ ರಿಪೋರ್ಟರ್ನ ಅವರು ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ನಾಸಿರ್ ಹುಸೇನ್ ಅವರು ಹೇಳ್ತಾರೆ ಹೋಗ್ರು ಹೋಗ್ರು ಅಂತೇಳಿ.
ಹಾಂ, ಅವ್ರು ಹೇಳ್ತಾರೆ ರೀ, ಅವ್ರು ಅವ್ರದ್ದು ಅದೇ ಈ ಕ್ಯಾ ಇದಲ್ಲ, ಒಂದೇ ಇದಾಗಿ ಜನಾಂಗ ಆಗಿರುತ್ತೆ, ಹಂಗಾಗಿ ಅಂತಾರೆ. ನಮ್ಮ ಹಿಂದೂಸ್ತಾನ್ದಾಗ ಇದ್ದು, ಇಂಡಿಯಾದಲ್ಲಿ ಇದ್ದು, ಇಂಡಿಯಾದ್ದು ಅನ್ನ ತಿಂದು ಈ ಥರ ಮಾತಾಡೋದೆಲ್ಲ ತಪ್ಪು. ಅವ್ರಿಗೆ ನಮ್ದು ನಮ್ಮ ವಿರೋಧಿಗಳಿಗೆ ಹಂಗೆ ಜಿಂದಾಬಾದ್ ಅಂದ್ರೆ ನಮಗೆ ಸಹಿಸಲ್ಲ ನಮ್ಮ ನಮ್ಮ ಇಂಡಿಯಾದಾಗೆ ಅಷ್ಟೇ.
ಸರ್, ವಿರೋಧಿ ದೇಶಗಳಿಗೆ ಜೈಕಾರ ಹಾಕುವವರಿಗೆ ಅಂದ್ರೆ ಅವರನ್ನು ಅರೆಸ್ಟ್ ಮಾಡ್ಲಿಕ್ಕೆ, ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಿದೆ.
ಅದು ತಪ್ಪು. ಹಾಕ್ಬೇಕು, ಎಳ್ಕೊಂಡೋಗಿ ತಳ್ಬೇಕು ಅವ್ರನ್ನ.
ಆದ್ರೆ ಜೈ ಶ್ರೀರಾಮ್ ಆದ್ರೆ
ಅದು ತಪ್ಪು, ಅದು ತಪ್ಪು. ಸರ್ಕಾರ ಅವ್ರಿಗೆ ಆ ಥರ ಇದು ಮಾಡಬಾರ್ದು, ಡೈರೆಕ್ಟಾಗಿ ತಳ್ಬೇಕು ಅವ್ರನ್ನ. ಅದೆಲ್ಲ ನಮ್ಮ ಹಿಂದೂ ಜನಾಂಗದಲ್ಲಿ, ನಮ್ಮ ಇಂಡಿಯಾ ದೇಶದಾಗ ಹಿಂದೂ ಅಂದರೆ ಹಿಂದೂ ಅಷ್ಟೇ. muslim ದೇಶ ಅಂದ್ರೆ ಅವ್ರಿಗೆ ಸಪ್ರೇಟ್ ರಾಜ್ಯ ಕೊಟ್ಟು ಸ್ಟೇಟ್ ಕೊಟ್ಟಿದ್ದಾರೆ, ಅವರು ಅದನ್ನ ಇದು ಮಾಡ್ಕೊಳ್ಳಿ. ನಮ್ಮ ಇಂಡಿಯಾದಾಗ ಇದ್ಕೊಂಡು ಅದನ್ನ ಕೂಗೋದು ಅದು ತಪ್ಪದು. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಹೋಲಿಕೆ ಅಂದರೆ ಬರೀ ಅವ್ರಿಗೆ ಇದು ಮಾಡ್ತಾಯಿದ್ದಾರೆ, ನಮ್ಮ ಹಿಂದೂಗಳಿಗೆ ಜಾಸ್ತಿ ಮಾಡ್ತಾಯಿಲ್ಲ. ಅದು ಮೇಯ್ನ್ ಇರೋದು.
ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರ ಸರಿ ಇಲ್ಲ ಹೇಳ್ರಿ. ಫಸ್ಟು ಬಿ ಜೆ ಪಿ ಸರ್ಕಾರ ಬಂದರೆ ನಮ್ಮ ದೇಶ ಒಂಚೂರು ಡೆವಲಪ್ ಆಗುತ್ತೆ, ಫುಲ್ಲು ಆಗುತ್ತೆ, ಹಂಡ್ರೆಡ್ ಪರ್ಸೆಂಟು.
ಡೆವಲಪ್ ಆಗ್ತದೆ ಅಂತ ಹೇಳ್ತೀರಿ. ವಿಧಾನಸೌಧ ಆವರಣದಲ್ಲೇ ನಿಂತು pakistan ಜಿಂದಾಬಾದ್ ಅಂತ ಹೇಳಿ ಘೋಷಣೆ ಕೂಗ್ತಿದ್ದಾರೆ.
ಹಾಂ, ಹೌದು, ಅದು ಮಾಡೋದು ತಪ್ಪದು ಫಸ್ಟ್ ಆಫ್ ಆಲ್ ಆಗಿ.
ಏನ್ ಹೇಳ್ತೀರಿ ಸರ್ ಇದು?
ಇನ್ನೊಂದು ಏನಂದರೆ, ಅದು ಕಾನೂನು ಪ್ರಕಾರ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು ಫಸ್ಟ್ ಆಫ್ ಆಲ್ ಆಗಿ. ಅನಂತ ಆ ಥರ ರಾಜಕಾರಣಿ ರಾಜಕೀಯದಲ್ಲಿ ಇರೋಕ್ಕೆ ಅವಶ್ಯಕತೆ ಇಲ್ಲ ಫಸ್ಟ್ ಆಫ್ ಆಲ್. ಅಂಥವ್ರಿಂದ ದೇಶ ಹಾಳಾಗ್ತಾ ಇದೆ. ಈ congress ಪಕ್ಷ ಬಂದಿರೋದ್ರಿಂದ ದರಿದ್ರ ಬಂದಿದೆ ದೇಶಕ್ಕೆ. ಆದಷ್ಟು ಇದು ಸ congress ಸರ್ಕಾರವನ್ನು ಸರ್ವನಾಶ ಮಾಡೋದ್ರಿಂದ ದೇಶಕ್ಕೆ, ಯುವ ಜನತೆಗೆ ಉಪಯೋಗ ಆಗುತ್ತೆ. ಇಲ್ಲ ಅಂದರೆ ದೇಶ ಇನ್ನೂ ಹದಗೆಟ್ಟು ಹಾಳಾಗುತ್ತೆ. ಇವಾಗಲೇ ಬಡತನದಿಂದ ಬಾಳ್ತಾ ಇದ್ದಾರೆ ಜನಕ್ಕೆ ಒಂದು ರೂಪಾಯಿ ಉಪಯೋಗ ಇಲ್ಲ. ಫ್ರೀ ಫ್ರೀ ಅಂತ ಬಿಟ್ಟಿದ್ದಾರೆ. ಫ್ರೀ ಆಟೋದವ್ರಿಗೆ, ಪ್ರೈವೇಟ್ ಬಸ್ಸವ್ರಿಗೆ ಎಲ್ಲರಿಗೂ ತೊಂದರೆ ಆಗಿದೆ. ಯಾರು ಕೇಳ್ತಾ ಇದ್ದಾರೆ ಕಷ್ಟ?
ಈಗ pakistan ಜಿಂದಾಬಾದ್ ಅಂತ ಹೇಳುವ ಘೋಷಣೆ ಕೂಗುವವರನ್ನು ಅರೆಸ್ಟ್ ಮಾಡ್ಲಿಕ್ಕೆ congress ಸರ್ಕಾರ ಮೀನಮೇಷ ನೋಡ್ತಿದೆ.
ಹ್ಞೂ ಹಾಂ, ಹೌದು. ಅರೆಸ್ಟ್ ಅಲ್ಲ, ಅರೆಸ್ಟ್ ಅಲ್ಲ, ಎನ್ಕೌಂಟ್ರ ಮಾಡ್ಬೇಕು ಅವ್ರನ್ನ.
ಅಲ್ಲ ಸರ್, ಅವರ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಮೀನಮೇಷ ನೋಡ್ತಿದೆ.
ಹ್ಞೂ ಆವ ಬೇಕಾಗಿಲ್ಲ, ರಾಜೀನಾಮೆ ಕೊಡಬೇಕು. ಆಗಿಲ್ಲ ಅಂದರೆ, ಇಲ್ಲ ಅಂದರೆ ಅವ್ರನ್ನ ಎನ್ಕೌಂಟ್ರ್ ಮಾಡಿ ಬಿಸಾಕಬೇಕು.
ಅಲ್ಲ, ಈಗ ಅಲ್ಲಿ ನಾಸಿರ್ ಹುಸೇನ್ ಸಾಬ್ ಜಿಂದಾಬಾದ್ ಅಂತ ಹೇಳಲೇ ಇಲ್ಲ.
ಅವನು ಸೇರಿ ಅವನು ಸೇರಿಸಿ ಎನ್ಕೌಂಟ್ರ್ ಮಾಡಬೇಕು.
ಯಾರು ನಾಸಿರ್ ಹುಸೇನ್ ಅಂತ ಯಾಕೆ ಸರ್ ಅಂತವರನ್ನು?
ಅವನು ಸೇರಿಸಿ ಮಾಡಬೇಕು. ಏನಿದೆ ಆ್ಯಕ್ಷನ್ ತಗೊಂತಲ್ಲ, ಏನು ಮಾಡ್ಬೇಕಂತ ರಾಜಕಾರಣಿ ಏನು ಅವಶ್ಯಕತೆ ಏನಿದೆ?
ಅಂದ್ರೆ ದೇಶ ವಿರೋಧಿಗಳನ್ನು ಬೆಳೆಸಿದ್ದಾರೆ ಅಂತ ಹೇಳ್ತೀರಿ.
ಬೆಳೆಸ್ತಾ ಇದ್ದಾರೆ. ಅವನು ದೇಶ ವಿರೋಧಿನಿ ಅವನು. ಈಗ ಆ್ಯಕ್ಷನ್ ಹಿಂದೆ ಇರೋರಿಗೆ ಅವ್ರಿಗೆ ಸಮರ್ಥನೆ, ಅವ್ರಿಗೆ ಬುದ್ಧಿ ಹೇಳ್ತಾರೆ. ಅವನು ಒಬ್ಬ ಪ್ರೆಸ್ ಅವ್ರಿಗೆ ದಬ್ಬಾಳಿಕೆ ಮಾಡ್ತಾನೆ ಅಂದ್ರೆ ಅವನು ಅವನ ರಾಜಕೀಯದಲ್ಲಿ ಇದೇನು ಪ್ರಯೋಜನ? ಅವನು ಫಸ್ಟ್ ಆಫ್ ಆಲ್ ಆಗಿ ಅವಶ್ಯಕತೆ ಏನಿದೆ ಅವನಿಂದ?
ಅಂತವರೇ ದೇಶಕ್ಕೆ ಮಾರಕ ಅಂತ ಹೇಳ್ತೀರಿ.
ಬೇಕಾಗಿಲ್ಲ, ಅವನು ಸೇರಿಸಿ ಎನ್ಕೌಂಟ್ರ್ ಮಾಡಾಕ್ಬೇಕು ಅವನ್ನ. ಇವ್ರಿಗೆ ಇನ್ನೊಂದು ಏನು ಗೊತ್ತಾ ಮಾರಾಟ, ಇನ್ನೊಂದು ಏನು ಗೊತ್ತಾ, ಅವ್ರು ಜೈಲಿಗೆ ಹೋದರು ಬೇಲ್ ಮೇಲೆ ಬಂದ್ರೂ ಅವ್ರಿಗೆ ಇನ್ನೂ ತೊಂದರೆ.
ಅಂತವರೇ ದೇಶಕ್ಕೆ ಮಾರಕ ಅಂತ ಹೇಳ್ತೀರಿ.
ತಿರ್ಗಾ ಈಚೆ ಬಂದು ಈ ಥರ ಗಲಭೆಗಳು ಸೃಷ್ಟಿ ಮಾಡ್ತಾರೆ. ಮೊನ್ನೆ ರೈತ್ರದ್ದು ಹೋರಾಟ ಆಗಿದೆಯಲ್ಲ, ಅದೆಲ್ಲ ಕಾರಣ ಏನು? ಇವರೇ ಕಾರಣ. ರೈತರು ಪಾಪ ಅಮಾಯಕರೆಲ್ಲ ಅಲ್ಲಿ ನಿಷ್ಠುರ ಆಗಿದ್ದಾರೆ. ಸುಮ್ಮನೆ ಇವರು ದಬ್ಬಾಳಿಕೆ, ಇವರು ದುಡ್ಡುಗೋಸ್ಕರ ಇವ್ರು ರಾಜಕಾರಣಿಗಳು ಬಡ ರೈತರನ್ನೆಲ್ಲ ಬಂದು ಹಾಳು ಮಾಡಿದ್ದಾರೆ. ಇವಾಗ ದೇಶ ವಿರೋಧಿ pakistan ಜಿಂದಾಬಾದ್ ಅವಶ್ಯಕತೆ ಏನಿದೆ? ಒಬ್ಬ ಭಾರತೀಯರ ಮಣ್ಣು ತಂದು ಎತ್ತ ತಾಯಿ ಲಾಡಿ ಬಿಚ್ಚೋ ಕೆಲಸ ಮಾಡ್ತಾ ಇದ್ದಾನೆ.
ಒಬ್ಬ ತಾಯಿಗೆ ದ್ರೋಹ, ಭಾರತಾಂಬೆಗೆ ಮೋಸ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರಿ. ಅದರಿಂದ ಇವನು ರಾಜಕೀಯ ಹುಸೇನ್ ಎನ್ಕೌಂಟ್ರ್ ಮಾಡಬೇಕು, pakistan ಜಿಂದಾಬಾದ್ ಹೋಗಿದ್ರಲ್ಲ ಅವ್ರನ್ನ ಸೇರಿ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕಷ್ಟೇ. ಆದಷ್ಟು ಜಲ್ದಿ, ಇಲ್ಲಾಂದರೆ ರಾಜಕೀಯ ನಿವೃತ್ತಿ ತೊಗೊಂಡು ಬಾಯಿ ಮುಚ್ಕೊಂಡು ತಿಕಾ ಮುಚ್ಕೊಂಡು ಮನೇಲಿ ಇರ್ಬೇಕಷ್ಟೇ ಅವ್ರು.
ಸರ್, ನೀವು ಹೇಳಿದಾಗ ಎನ್ಕೌಂಟರ್ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬರ್ಬೇಕು.
ಹ್ಞೂ ಹಾಂ ಬರಬೇಕು ಅಂತ ಒಬ್ಬ ಸಿ ಎಮ್ ಬರಬೇಕು. ಆದರೆ ಬಿ ಜೆ ಪಿಯಲ್ಲಿ ಬೇಜಾರು ಮಾಡ್ಕೊಂಬೇಡಿ ಅಂತ ಲೀಡ್ರು ಒಬ್ಬರೋ ಇಬ್ಬರು ಇದ್ದಾರೆ. ಅನಂತಕುಮಾರ್ ಹೆಗಡೆ, ಬಸವರಾಜ್ yatnal ಅಂತ ಖಡಕ್ ಲೀಡ್ರಿಗೆ ಸಿ ಎಮ್ ಸ್ಥಾನ ಕೊಟ್ಟಿಲ್ಲ, ಅದು ಮನ್ಸಿಗೆ ನೋವಾಗುತ್ತೆ. ಅಂಥವ್ರಿಗೆ ಖಡಕ್ಕಾಗಿರೋರಿಗೆ ಒಂದು ಸಿ ಎಮ್ ಸ್ಥಾನ ಕೊಡಬೇಕು ಅಂತ. ಇವಾಗ ತಮಿಳ್ನಾಡಲ್ಲಿ ಬಿ ಜೆ ಪಿ ಇದೇ ಇಲ್ಲ, ಬೇಸ್ಮೆಂಟೇ ಇಲ್ಲ ಅಂತಲ್ಲಿ ಇವತ್ತು ಬಿ ಜೆ ಪಿ ಏನು ನಡೀತಾ ಇದೆ ಅಲ್ಲಿ? ಅಣ್ಣಾಮಲೈ ಅಣ್ಣಾಮಲೈ ಅಂತ ಮೆರೀತಾ ಇದ್ದಾರೆ ಜನ. ಏನಕ್ಕೆ? ಪರ್ಫೆಕ್ಟ್ ಮ್ಯಾನು, ಒಂದು ನಿಷ್ಠಾವಂತ ವ್ಯಕ್ತಿ, ಕರಪ್ಷನ್ ಇಲ್ಲ ಅಂಥ ವ್ಯಕ್ತಿ ಅಂಥ ವ್ಯಕ್ತಿ.
ಅಂದ್ರೆ ನೀವು ಹೇಳ್ತೀರಿ ಅಣ್ಣಾಮಲೈ ಕಾರ್ಯಕರ್ತನಾದ್ರೂ ಕಾರ್ಯಕರ್ತನಾಗಿ ನಾಯಕನಾದ್ರೂ ಕಾರ್ಯಕರ್ತನಂತ ಇರ್ಬೇಕು ಅಂತ.
ಹ್ಞೂ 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 ಹೌದು, ಪ್ರಜೆಗಳಿಗೋಸ್ಕರ ಪ್ರಜೆ ಥರ ನೀನು ಇರಬೇಕು. ಪ್ರಜೆನೇ ತುಳಿದ ಮೇಲೆ ಬರೋದಲ್ಲ, ಪ್ರಜೆಗಳ ಜೊತೆ ಬೇ ಸಂಪರ್ಕ ಹೋಗಿಸ್ಬೇಕು, ಅವ್ರ ಕಷ್ಟ ಕೇಳಬೇಕು. ಜನಗಳಿಂದಾನೇ ಅವ್ನು ಮೇಲ್ ಬಂದಿರೋದು. ಅದರಿಂದ ಅವ್ರ ಕಷ್ಟಕ್ಕೆ ಇವಾಗ ಜನಗಳಿಂದ ಅವರೆಲ್ಲ ಮೇಲ್ ಬಂದಿದ್ದಾರೆ. ಯಾರ ಕಷ್ಟ ಯಾರನ್ನ ಕೇಳ್ತಾ ಇದ್ದಾರೆ? ನಮ್ಮ ಕಷ್ಟ ಯಾರು ಕೇಳ್ತಾ ಇದ್ದಾರೆ? ಗ್ಯಾಸ್ ದಿನಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ ಐವತ್ತು ಪೈಸೆ ಜಾಸ್ತಿ ಆಗಿದೆ, ಯಾರು ಕೇಳ್ತಾ ಇದ್ದಾರೆ?
ಸರ್, ಈಗ ಜೈ ಶ್ರೀರಾಮ್ ಘೋಷಣೆ ಕೂಗುವವರ ಮೇಲೆ ಕೇಸ್ ಆಗ್ತದೆ, ಅಂದ್ರೆ ಶಾಸಕರ ಮೇಲೆ ಕೇಸ್ ಆಗ್ತದೆ.
ಹಾಂ ಹೌದು,
ಆದ್ರೆ pakistan ಕ್ಕೆ ಜೈ ಹೇಳಿದವರ ಮೇಲೆ ಕೇಸೇ ಆಗುದಿಲ್ಲ.
ಯಾಕಾಗಲ್ಲ ಯಾಕಾಗಲ್ಲ? ಇಂಥ ಬೇವರ್ಸಿಗಳು ಏನಕ್ಕೆ ಬೇಕು ರಾಜಕೀಯ? ಅವ್ರು ಸರ್ಕಾರ ನಡೆಸ್ತಾ ಇರೋದು ಏನು ಬೇವರ್ಸಿಗಳು? ಮಸೀದಿಗಳು ಬೇಕಾದ್ರೆ ದುಡ್ಡು ಕೊಡ್ತಾರೆ, ಇದು ಹಿಂದೂ ದೇವಸ್ಥಾನಕ್ಕೆ ದುಡ್ಡು ಕೊಡ್ತಾಯಿಲ್ಲ, ಹಿಂದೂ ದೇವಸ್ಥಾನದಿಂದ ದುಡ್ಡು ಕಿತ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಏನು ಪ್ರಯೋಜನ ಇದೆ ಇವರಿಂದ?
ಹಜ್ ಭವನ ನಿರ್ಮಾಣಕ್ಕೆ ನೂರು ಕೋಟಿ ಕೊಡ್ತಾರೆ.
ಏನಕ್ಕೆ ಯಾರು ದುಡ್ಡು ಅದು? ದೇವಸ್ಥಾನ ದುಡ್ಡು ಏನಕ್ಕೆ ಬೇಕು ಅವೆಲ್ಲ? ದೇವಸ್ಥಾನ ದೇವಸ್ಥಾನ ದುಡ್ಡು ಖರ್ಚು ಮಾಡಲಿ ಬಿಡಿ. ಬೇವರ್ಸಿಗಳು ಈಗ ಮುಸ್ಲಿಮರು ಮಾತ್ರ ಈ ರಾಜ್ಯದಲ್ಲಿ ಇರೋದು, ಬೇರೆ ಯಾರು ಕಣ್ಣು ಕಾಣಿಸ್ತಲ್ವ ಬೇವರ್ಸಿಗಳಿಗೆ? ಇವ್ರಿಗೆ ಮಾನ ಮರ್ಯಾದೆ ಇಲ್ಲ ಬೇವರ್ಸಿ ನನ್ನ ಮಕ್ಕಳಿಗೆ. ಇವ್ರಿಗೆ ಬರೀ ರಾಜಕೀಯ ತಂದು ತಂದು ಜನರಲ್ಲಿ ಜಾತಿ ಜಾತಿ ತಂದು ಜಾತಿನೇ ಹೊಡೆದು ಜನಗಳು ನೆಮ್ಮದಿನೇ ಹಾಳು ಮಾಡ್ತಾ ಇದ್ದಾರೆ ಇವ್ರು ರಾಜಕೀಯ ಬೆಳೆಸ್ಕೊಳ್ತಾರೆ. ಯಾವ ಎಮ್ ಎಲ್ ಎ ಬಡವ ಇದ್ದಾನೆ ರೀ ಇವತ್ತು? ಕಮ್ಮಿ ಅಂದ್ರೆ ಸಾವಿರ ಕೋಟಿ ಯಾವ ಬೋಳಿ ಮಗ ಇದ್ದಾನೆ ಎಮ್ ಎಲ್ ಎ ಇವತ್ತು? ಎಲ್ಲ ಲೂಟಿ ಮಾಡಿ ಲೂಟಿ ಮಾಡಿ ಮಾಡಿ ಜನರನ್ನ ಹಾಳು ಮಾಡಿ ಇಟ್ಟಿದ್ದಾರೆ. ಇವತ್ತು ಗುಡಿಸ್ಲಲ್ಲಿರೋ ಗುಡಿಸ್ಲಲ್ಲೇ ಇದ್ದಾರೆ. ಯಾರು ಮೇಲೆ ಬಂದಿದ್ದಾರಾ?
ಒಂದು
ಕರೆಂಟ್ ಫ್ರೀ ಅಂತ ಹೇಳಿದಾರೆ, ಕರೆಂಟ್ ಒಂದು ತಿಂಗಳು ಫ್ರೀ ಬಂದರೆ ಮೂರು ತಿಂಗಳು ಬ ಡಬಲ್ ಬರ್ತಾ ಇದೆ ಈಗ. ಏನು ಪ್ರಯೋಜನ ಇದೆ? ಜನಗಳು ಏನು ಹೆಲ್ಪ್ ಮಾಡ್ತಾ ಇದ್ದಾರೆ ಇವರು ಫಸ್ಟ್ ಆಫ್ ಆಲ್ಗೆ?
ಸರ್, ಈಗ ಫ್ರೀ ಬಸ್ ಎಲ್ಲ ಕೊಟ್ಟರು, ಆಟೋದವರಿಗೆ ಬಾಡಿಗೆ ಇದೆಯಾ
ಹ್ಞೂ ಹೌದು, ಏನಿದೆ ಸಾವಿರ ದುಡಿಯೋದಲ್ಲ, ಐನೂರು ರೂಪಾಯಿ ದುಡಿಯೋಕೆ ಕಷ್ಟ ಆಗ್ತಾ ಇದೆ ಇವತ್ತು. ಏನು ದುಡಿಮೆ ಮಾಡೋಕ್ಕಾಗ್ತದೆ? ಗ್ಯಾಸ್ ಹಾಕ್ಸೋದ, ಗಾಡಿ ಮೇಂಟೈನ್ ಮಾಡೋದ, ಮನೆ ಜೀವನ ಮಾಡೋದ, ನಾವು ನಮ್ಮ ಖರ್ಚು ನೋಡೋದ? ನಮ್ಮ ಖರ್ಚು ಡೈಲಿ ಇನ್ನೂರು ರೂಪಾಯಿ ಇರ್ತದೆ. ಮನೆಗೆ ತರಕಾರಿ ಹಾಲು ಗೀಲು ಅಂತ ನೂರು ರೂಪಾಯಿ ನಮ್ಮ ಖರ್ಚು, ಊಟ ತಿಂಡಿ ನಾಷ್ಟ ಅಂತ ನೂರು ರೂಪಾಯಿ. ಎಲ್ಲಿ ಹೋಗೋಣ, ಎಲ್ಲಿ ದುಡಿಯೋಣ? ಬೆಳಗ್ಗೆಯಿಂದ ದುಡ್ದು ಇನ್ನು ಐನೂರು ರೂಪಾಯಿ ದುಡಿಯೋಕ್ಕಾಗಲ್ಲ, ಏಳು ಗಂಟೆ ಗಾಡಿ ಐತಿ, ಏನು ಮಾಡೋಕ್ಕಾಗುತ್ತೆ?
ಸರ್? ಒಂದು ಮತದ ಮತ ಓಲೈಕೆಗೋಸ್ಕರ ಇಡೀ ಹಿಂದೂ ಸಮಾಜವನ್ನೇ ಎದುರಾಕೊಳ್ತಾ ಇದೆ congress ಸರ್ಕಾರ.
ಹಾಂ ಹಾಂ ಹೌದು,
ಆದ್ರೆ ಬಿಜೆ ಹಿಂದೂಗಳಿಗೆ ಗ್ಯಾರಂಟಿ ಯೋಜನೆ ಅನೌನ್ಸ್ ಮಾಡಿದ ತಕ್ಷಣ ಬಿ congress ಓಟ್ ಹಾಕ್ತಾರೆ.
ಹಾಂ ಅಂದರೆ ನಮ್ಮಲ್ಲಿ ಬುದ್ಧಿ ಕಲಿಬೇಕು, ಅರ್ಥ ಮಾಡ್ಕೊಬೇಕು, ಇದು ಆಗ್ತಾ ಇರೋದು ಅನ್ಯಾಯ ತಿಳ್ಕೊಬೇಕು. ಯಾರ್ಯಾರು congress ಲ್ಲಿ ಇದ್ದಾರೆ ಅವರೆಲ್ಲ ಅರ್ಥ ಮಾಡ್ಕೊಂಡು ಭಗವಂತನ ರೀತಿಯಲ್ಲಿ ಭಗವಂತಗೆ ಮೋಸ ಮಾಡೋರು ಯಾರೂ ಉದ್ಧಾರ ಆಗಲ್ಲ ಇದರಲ್ಲಿ. ಅದರಿಂದ ನಾನೇನು ಹೇಳ್ತೀನಿ ಒಂದೇ ಮಾತಲ್ಲಿ, ಸತ್ಯವಾಗಿ ನಡೀರಿ, ಸತ್ಯಕ್ಕೋಸ್ಕರ ನಿಲ್ರಿ. ಎನ್ ಜಿ ಕಾಲ್ಸು ಚಮಚಗಳು ಚಮಚಗಿರಿ ಮಾಡೋಕ್ಕೆ ಹೋಗಬೇಡಿ. ಚಮಚಾಗಿರಿ ಮಾಡಿದ್ರೆ ನಾಳೆ ದಿನ ನಿಮ್ಮನೆ ಹೆಣ್ಮಕ್ಳು ಬೀದಿಗೆ ಬರ್ತಾರೆ, ನಿಮ್ಮನೇಲೆ ಹೆಣ್ಮಕ್ಳು ಇರ್ತಾರೆ. ಅದರಿಂದ ಇವತ್ತು ಎಚ್ಚೆತ್ಕೊಂಡ್ರೆ ಮುಂದಿನ ಪೀಳಿಗೆ ಡೆವಲಪ್ ಆಗುತ್ತೆ, ಇಲ್ಲಾಂದರೆ ಮುಂದಿನ ಜನ ನಿಮ್ಮ ಮಕ್ಕಳು ಭವಿಷ್ಯ ಎಲ್ಲ ಹಾಳಾಗುತ್ತೆ. ಅದರಿಂದ ಒಂದೇ ಮಾತಾಗಿ ಹೇಳ್ತೀನಿ, ಆದಷ್ಟು ಒಳ್ಳೆ ರೀತಿಗೆ ಈ ಸಲ ನಿಷ್ಠಾವಂತ ವ್ಯಕ್ತಿಗೆ ಎಂ ಎಂ ಪಿ ಕ್ಯಾಂಡಿಡೇಟ್ಗೆ ವೋಟ್ ಮಾಡಿ ದಯವಿಟ್ಟು ಅಂತ ನಿಮ್ಮ ಟಿ ವಿ ಮುಖಾಂತರ ಬೇಡ್ಕೊತೀನಿ.
ಸರ್, ನಿಮ್ಮ ಪ್ರಕಾರ ನಿಷ್ಠಾವಂತ ವ್ಯಕ್ತಿ ನರೇಂದ್ರ ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ಹ್ಞೂ ಹ್ಞೂ ದೇಶಕ್ಕೆ ವರ್ಲ್ಡ್ಗೆ ಗೊತ್ತಲ್ರಿ ಯಾರು ಡೆಮ್ಮಿ, ಯಾರು ಡೆಮ್ಮಿ ನನ್ನ ಮಗ, ಯಾರು ನಿಷ್ಠಾವಂತ ಪ್ರಧಾನಿ ಡೆಮ್ಮಿ ಗೊತ್ತು.
ವರ್ಲ್ಡಿಗೆ ಗೊತ್ತಾಗ್ತದೆ.
ಒಬ್ಬ ಪ್ರಧಾನಿ ಯಾವ್ದಾದ್ರು ತಾಯಿ ತೀರೋದಾಗ ಯಾರನ್ನೂ ಬರಬೇಡ ಅಂತ ಹೇಳಿ ಅಂತ್ಯಕ್ರಿಯೆ ಮಾಡಿ ನೆಕ್ಸ್ಟ್ ಬಂದು ಪ್ರಧಾನಿ ಕೇಳ್ತಾ ಅವ್ರ ಕೆಲಸ ಏನು ಮಾಡಬೇಕು? ಯಾರು ಇದ್ದಾರೆ ಇವತ್ತಿನ ಕಾಲದಲ್ಲಿ? ಹ್ಞೂ ಯಾರು ಇದ್ದಾರೆ ಹೇಳಿ? ಈ ದೇಶದಲ್ಲಿ ಪ್ರಧಾನಿ ಅಂತ ನಾಯಕ ಇಡೀ ವರ್ಲ್ಡು ಇಡೀ ವರ್ಲ್ಡ್ ವರ್ಲ್ಡ್ ಮೆಚ್ಕೊತಾ ಇದೆ. ಏನಕ್ಕೆ ಮೆಚ್ಕೊತಾ ಇದೆ? ಅವ್ರ ಬುದ್ಧಿ ಇಲ್ವಾ? ಇಲ್ಲಿರೋ ದರಿದ್ರಗಳು ಮೆಚ್ಕೊತಲ್ಲ, ಅಲ್ಲಿರೋ ಬೇರೆ ದೇಶದಲ್ಲಿರೋರು ಒಬ್ಬ ಪ್ರಧಾನಿ ನಮ್ಮ ದೇಶಕ್ಕೆ ಆಗಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾರೆ. ಅಂಥ ಜಾಗದಲ್ಲಿ ಬೇವರ್ಸಿಗಳು ಮೋದಿಗೆ ಧಿಕ್ಕಾರ ಕೂಗ್ತಾರೆ. ಏನು ಮಾಡೋಕ್ಕಾಗತ್ತೆ? ಅವ್ನು ಇವಾಗ ಅವಷ್ಟೆಲ್ಲ ಬಡ್ಕೊತಾರಲ್ರಿ congress ಮೋದಿ ಹೆಂಗೆ ಮಾಡಿ, ಒಂದೇ ಒಂದು ಕೇಸ್ ಪ್ರೂವ್ ಮಾಡೋಕೆ ಹೇಳ್ರಿ ನೋಡೋಣ. ಒಂದೇ ಒಂದು ಕೇಸ್ ಪ್ರೂವ್ ಮಾಡೋಕೆ ಹೇಳಿ ಅವರು ಭ್ರಷ್ಟಾಚಾರ ವ್ಯಕ್ತಿ ಅಂತ. ಇವ್ರಿಗೆ ತಳ್ಳಿ ಬೀಜ ಇದಿಲ್ವಾ, ಬೀಜ ಇಲ್ವಾ ಅವ್ರಿಗೆ? ಇವ್ರಿಗೆ ಗಂಡಸ್ತಾನ ಇಲ್ವಾ ಅವ್ರಿಗೆ? ಮೋದಿ ಲೂಟಿ ಮಾಡಂಗಿದ್ದರೆ ಪ್ರೂವ್ ಮಾಡಲಿ, ಕೇಸ್ ಹಾಕಿ, ಹೈಕೋರ್ಟಲ್ಲಿ ಕೇಸ್ ಹಾಕಿ, ಸುಪ್ರೀಂ ಕೋರ್ಟ್ಗೆ ಏನಾಯ್ತು ಅದು ಕಾನೂನು ಪ್ರಕಾರ ಮಾಡಲಿ ನೋಡೋಣ. ಅವ್ರು ತಾಕತ್ತಿದ್ರೆ ಅವ್ರಿಗೆ. ಅದು ಬಿಟ್ಬಿಟ್ಟು ಸುಮ್ಮನೆ ಪಾರ್ಲಿಮೆಂಟಲ್ಲಿ ಪುಕ್ಸಟೆ ನಮ್ಮ ದುಡ್ಡೇ ತೊಗೊಂಡು ಪಾರ್ಲಿಮೆಂಟಲ್ಲಿ ಊಟ ತಿಂಡಿ ಎಲ್ಲ ಪುಕ್ಸಟೆ ಸಿಗುತ್ತೆ, ಬಾಯಿ ಬಂದಾಗ ಮಾತಾಡಿ ಬರೋದಾ? ಇವ್ರಿಗೇನು ಮಾನ ಮರ್ಯಾದೆ ಇಲ್ವಾ ಬೇವರ್ಸಿಗಳಿಗೆ? ಜನರ ಕಷ್ಟ ಕೇಳೋದು ಯಾವಾಗ ಇವರೆಲ್ಲ? ಬರೀ ಇವ್ರಿನ ಮನೆ ತೂತ್ಕೊಳೆ ಮುಚ್ಕೊತ ಇದ್ರೆ ಬಡವ್ರ ಕಷ್ಟ ಮಾಡೋದಕ್ಕೆ, ಬಡವ್ರ ಬಡವ್ರಿಗೋಸ್ಕರ ಇವ್ರನ್ನ ಆಯ್ಕೆ ಮಾಡಿ ಕಳ್ಸಿದ್ರೆ ಬಡವ್ರ ಕಷ್ಟ ಏನು ಕೇಳ್ತಾ ಇದ್ದಾರೆ ಬೇವರ್ಸಿಗಳು ಇವರು?
ಬಡವರ ಸರ್ಕಾರ ಅಂತೇಳಿ congress ಹೇಳ್ತದೆ, ಬಡವರ ಬಡವರ ಸರ್ಕಾರ
ಹ್ಞೂ ಹೌದು, ಏನು ಮಾಡಿದ್ದಾರೆ? ನಾನು ನಿಮ್ಮನ್ನೇ ಕೇಳಿ ಏನು ಮಾಡಿದ್ದಾರೆ? ನಿಮ್ಗೆ ಗೊತ್ತಿರೋದು ಹೇಳಿ, ಏನು ಮಾಡಿದ್ದಾರೆ?
ಸರ್. ಹತ್ತು ಕೆ ಜಿ ಅಕ್ಕಿ ಬಡವರಿಗೋಸ್ಕರ, ಇನ್ನೂರು ಯೂನಿಟ್ ಕರೆಂಟ್.
ಎಷ್ಟು ಜನಕ್ಕೆ ಸಿಕ್ಕಿದೆ? ಹತ್ತು ಕೆ ಜಿ ಅಕ್ಕಿ ಸಿಕ್ಕರೆ ಎರಡು ಕೆ ಜಿ ಗಲೀಜೇ ಇದೆ ಅದರಲ್ಲಿ, ಎರಡು ಕೆ ಜಿ ಗಲೀಜೇ ಇದೆ ಅದರಲ್ಲಿ.
ಅಲ್ಲ, ಹತ್ತು ಕೆ ಜಿ ಅಕ್ಕಿ ಸಿಗ್ತಿದ್ಯಾ
ಹಾಂ, ಎಲ್ಲಿ ಸಿಗ್ತಾ ಇದೆ ರೀ? ಐದು ಕೆ ಜಿ ಸೆಂಟ್ರಲಿಂದ ಬರ್ತಾ ಇದೆ, ಐದು ಕೆ ಜಿ ಇವ್ನು ಕೊಡಬೇಕು, ಎಲ್ಲಿ ಕೊಡ್ತಾ ಇದ್ದಾನೆ? ಒಂದು ತಿಂಗ್ಳಿಗೆ ಕೊಟ್ಟರೆ ಒಂದು ತಿಂಗ್ಳು ನೇರಪ್ಪ ಕೊಡ್ತಾಯಿಲ್ಲ ರೇಷನ್ಗಳು. ಈಗ ಎಲ್ಲ ಜನರಿಗೆ ಸಮಸ್ಯೆಗಳಾಗ್ತಾ ಇದೆ. ಪೆಟ್ರೋಲ್ ಬೆಲೆ ರೇಟ್ ಜಾಸ್ತಿ ಆಗಿದೆ, ಡೀಸೆಲು ರೇಟ್ ಜಾಸ್ತಿ ಆಗಿದೆ, ಗ್ಯಾಸು ರೇಟ್ ಎಲ್ಲ, ಅಕ್ಕಿ ಬೆಳೆ ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಂಡು.
ಸರ್?
ಹಾಂ, ಸರ್ಕಾರ ಇವರು ಜನಗಳಿಗೆ ಸೇವೆ ಮಾಡೋ ಅಧಿ ಅರ್ಹತರಲ್ಲ ಇವರು.
ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳ್ತೀರಿ?
ಆದಷ್ಟು ಜಲ್ದಿ ಇಡೀ congress ಅವರು ರಾಜೀನಾಮೆ ಕೊಟ್ಟು ಆರಾಮಾಗಿ, ವಯಸ್ಸಾಯಿತು, ವಯಸ್ಸಾದ್ಮೇಲೆ ಸಾಕಿ ಬಾಯಿ ಮುಚ್ಕೊಂಡು ಮನೆಗಿರೋದು ಒಳ್ಳೆಯದು. ಇಷ್ಟೊಂದು congress ಕೆಟ್ಟವ್ರು ಅಂತಲ್ಲ, ಕೆಲವರು ಇದ್ದಾರೆ, ಕೆಲವರು ಒಬ್ಬರು ಇಬ್ಬರು ಇದ್ದಾರೆ. ಅಂಥವ್ರು ನಿಷ್ಠಾವಂತವ್ರಿಗೆ ಕಷ್ಟ, ಜನರ ಕಷ್ಟ ಅರ್ಥ ಮಾಡ್ಕೊಂಡವ್ರಿಗೆ ಅಧಿಕಾರ ಕೊಡಬೇಕು, ಸೇವೆ ಮಾಡೋವಂಥವ್ರಿಗೆ. ಇವರು ಲಾಯಕ್ಕಲ್ಲ, ಇವರೆಲ್ಲ. siddaramaiah ಲಾಯಕ್ಕಿಲ್ಲ, ಅವನು ಜಿ ಕೆನ ಲಾಯಕ್ಕಿಲ್ಲ. ಕೋಟಿಗಟ್ಟಲೆ ಲೂಟಿ ಮಾಡ್ಕೊಂಡು ಮಾಲ್ಗಳು ಅಪಾರ್ಟ್ಮೆಂಟ್ಗಳು ಕಟ್ಕೊಂಡು ಅವನು ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಷ್ಟು ರಾಜಕೀಯನ ಜನರ ಸೇವೆ ಮಾಡ್ತಾಯಿಲ್ಲ. ಅದರಿಂದ ನಾವು ಒಂದೇ ಮಾತಾಗಿ ಹೇಳೋದು ಏನಂದರೆ, congress ಸು ಈ ಜನರ ಸೇವೆ ಮಾಡೋಕ್ಕೆ ನಾಲಾಯಕ್ಕು, ವೇಸ್ಟ್ ಅಷ್ಟೇ ಹೇಳೋದು.
ವಿಧಾನಸೌಧದಲ್ಲೇ ನಿಂತು ದೇಶ ವಿರೋಧಿ ಘೋಷಣೆಗಳನ್ನು ಕೂಗ್ತಿದ್ದಾರೆ, ಏನು ಹೇಳ್ತೀರಿ ಸರ್ ಇಂಥವ್ರಿಗೆ?
ಇದು ಭಾರಿ ದೇಶದ್ರೋಹದ ಕೆಲಸ. ಇದು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ಯಾಕೆಂದರೆ ಮತ್ತೆ ಈ ಥರ ನಾವು ಬಿಟ್ಟರೆ ನಾಳೆ ಇನ್ನು ಮತ್ತೊಬ್ಬರು ಇದೇ ಕಂಟಿನ್ಯೂ ಮಾಡ್ತಾರೆ. ಅದಕ್ಕೋಸ್ಕರ ಇದು ಕಾನೂನು ರೀತಿಯಲ್ಲಿ ಏನು ಕ್ರಮ ಯಾರೇ ಆಗಿರಲಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಇದು ನಮಗೆ ತುಂಬ ಗೌರವದ ಪ್ರಶ್ನೆ ಇದು. ಹಾಗಾಗಿ ಇದನ್ನು ನಾವು ತುಂಬ ಖಂಡಿಸ್ತೀರಿ ಇದನ್ನು.
ಸರ್, ಹನುಮಾನ್ ಧ್ವಜ ಹಾಕಿದವ್ರ ಮೇಲೆ, ಜೈ ಶ್ರೀರಾಮ್ ಘೋಷಣೆ ಕೂಗಿದ ಶಾಸಕರ ಮೇಲೆಲ್ಲ ಕೇಸ್ ಹಾಕ್ತಾರೆ.
ಹ್ಞೂ ಹ್ಞೂ
ಎದ್ದೋ ಬಿದ್ದೋ ಅಂತೇಳಿ ಬಂದು ಅವರ ಮೇಲೆ ಕೇಸ್ ಹಾಕ್ಲಿಕ್ಕೆ congress ಗೆ ಏನೋ ಸ್ವಲ್ಪ ಇಂಟ್ರೆಸ್ಟ್ ಇರ್ತದೆ.
ಹಾಂ,
ಅದೇ ಇವ್ರ ಮೇಲೆ ಒಂದು ಕೇಸ್ ಹಾಕ್ಲಿಕ್ಕೆ, ಇವರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ
ಅದೇ ಏನು ಇವರು ಯಾರ ಪರವಾಗಿದ್ದಾರೋ, ಯಾರ ಪರವಾಗೂ ಬೇಡ ನಮಗೆ. ನಮ್ಮ ದೇಶ, ನಮ್ಮ ನಮ್ಮ ಭದ್ರತೆ ಬೇಕು ನಮಗೆ, ನಮ್ಮ ದೇಶ. ಇವಾಗ ನಾವು ಇವ್ರು ಮಾಡಿದ್ರೆ ಮತ್ತೆ ನಾಳೆ ಬೇರೆ ಇವರೇ ಇದೇ ಕೆಲಸ ಮಾಡ್ತಾರೆ, ಬೇರೆಯವ್ರು ಬರ್ತಾರೆ, ಬೇರೆ ಇವರೇ ಇವರಾಗಿ ಇವರೇ ಕಳಿಸ್ತಾರೆ. ಇವಾಗ ಲೈವಲ್ಲೇ ಲೈವ್ ಕಾಸ್ಟ್ ಆಗಿದೆ. ಈ ರೀತಿ ನಾವು ಮಾಡೇ ಇಲ್ಲ ಅಂತ ಹೇಳ್ತಾರೆ. ನಾಳೆ ಇನ್ನೊಬ್ಬನ ಕರ್ಕೊಂಬಂದು ಎಲ್ಲ ಮಾಡಿಬಿಟ್ಟು ನಾವು ಮಾಡೇ ಇಲ್ಲ ಅಂತ ಹೇಳಿದಾಗ ಅದಕ್ಕೋಸ್ಕರ ನೀವು ಅಷ್ಟೇ, ಮೀಡಿಯಾದವರು ಅಷ್ಟೇ, ನೀವು ಸಪೋರ್ಟಿಂಗ್, ನಾವು ನಿಮ್ಮ ಸಪೋರ್ಟಿಂಗಾಗಿ ಇರ್ತೀರಿ. ಇದನ್ನು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲೇಬೇಕು, ಮಾಡಲೇಬೇಕು. ನಾವೆಲ್ಲ ನಿಮ್ಮ ಸಪೋರ್ಟಿಗಿದ್ದೀರಿ.
ಸರ್, ಮೀಡಿಯಾದವರು ಹೋಗಿ nasirhussain ಅವರ ಹತ್ರ ಕೇಳಿದ್ರೆ ಏ ಹೋಗ್ರು ಹೋಗ್ರು ಅಂತೇಳಿ ಕಳಿಸ್ತಾರೆ, ಬೈತಾರೆ.
ಹ್ಞೂ ಹ್ಞೂ
ಅಂದ್ರೆ ಮೀಡಿಯಾದವರು ಅಂತ ಹೇಳಿದ್ರೆ ಒಂದು ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಈಗ.
ಅದು ತಪ್ಪು, ಅದು ಮೀ ಖಂಡಿತ ಅದು ಮಾಡಲೇಬೇಕು.
ಆದ್ರೆ ಎಲ್ಲ ಮೀಡಿಯಾದವರು ತಿರುಗಿ ಬಿದ್ದಿದ್ದಾರೆ ಅವ್ರ ಮೇಲೆ.
ನಾವು ನಿಮ್ಮ ಸಪೋರ್ಟಿಗೆ ಇರ್ತೀರಿ ಖಂಡಿತ.
ಅಲ್ಲ ಸರ್, ನಿಮ್ಮ ಹತ್ರ ಒಂದು ಕೇಳಬೇಕು ಅಂತ, ಅಂದ್ರೆ ನೀವು ನ್ಯೂಸಲ್ಲಿ ನೋಡುವಾಗ ಅಥವಾ ನಿಮಗೆ ಮೊಬೈಲಲ್ಲಿ ಬಂದ ವೀಡಿಯೋಸ್ ನೋಡುವಾಗ ಅಲ್ಲಿ ನಿಮಗೆ nasirhussain ಸಾಬ್ ಜಿಂದಾಬಾದ್ ಕೇಳಿದ ಅಥವಾ pakistan ಜಿಂದಾಬಾದ್ ಕೇಳಿದ?
ಹ್ಞೂ ಹ್ಞೂ pakistan ಜಿಂದಾಬಾದು ಕೇಳಿಸಿದೆ, ನಮಗೆ ಕೇಳಿಸಿರೋದಕ್ಕೆ ನಾವು ಈ ಥರ ನಾವು ಹೇಳ್ತಾ ಇರೋದು. ಅದು ತುಂಬ ದೇಶದ್ರೋಹದ ಕೆಲಸ ಇದು.
ಆದ್ರೆ siddaramaiah ಅವರಿಗೆ, ಜಮೀರ್ ಅಹಮದ್ ಖಾನ್ ಅವರಿಗೆ, dkshivakumar ಅವರಿಗೆಲ್ಲ ಅದು nasirhussain ಸಾಬ್ ಜಿಂದಾಬಾದ್ ಹೇಳಿದಾಗ ಕೇಳಿದೆ.
ಹಾಂ, <laughs> ಇದು
ಇದೇ ತರ ಕ್ಲೀನ್ ಶೀಟ್ ಕೊಡ್ತೇನೆ ಅಂತೇಳಿ priyankkharge ಅವರು ಹೇಳಿದ್ದಾರೆ.
ಅಯ್ಯೋ ತಪ್ಪು ತಪ್ಪು ಇದು, ಖಂಡಿತ ತಪ್ಪು ಇದು,
ಅಂದ್ರೆ ವಿಚಾರಣೆ ಆಗೋ ಮೊದಲೇ ಕ್ಲೀನ್ ಶೀಟ್ ಕೊಡ್ತಿದ್ದಾರೆ.
ತಪ್ಪು ಇದು. ಕಾನೂನು ರೀತಿ ಅದು ಏನಿದೆಯೋ ಅದು ಸರಿಪಡಿಸ್ಲೇಬೇಕು, ಮಾಡಲೇಬೇಕು ಇದನ್ನು. ಕಾನೂನು ರೀತೀಲಿ ಯಾರು ಆ ರೀತಿ ಹೇಳಿದಾರೋ ಅವ್ರಿಗೆ ಕಾನೂನು ಕ್ರಮ. ಆ್ಯಕ್ಚುಲಿ ಜೈ ಶ್ರೀರಾಮ್ ಅಂದವ್ರಿಗೆ ಈ ಥರ ಮಾಡ್ಬೇಕಾ, ಇಂಥ ದೇಶದ್ರೋಹ ಕೆಲಸ ಮಾಡಿದವ್ರಿಗೆ, ಅದು ನಮ್ಮ ಭಾರತದ ದೇಶದ ಇದು ಒಂದಿದು, ಇದನ್ನೇ ಅದ್ರ ಮೇಲೆ ಇದು ಮಾಡ್ತಾರೆ, ಕಾನೂನು ರೀತಿ ಜರುಗಿಸ್ತಾರೆ ಅಂದರೆ ಇದು ದೇಶದ್ರೋಹದ ಕೆಲಸ ಮಾಡಿರೋದು, ಇದ್ರ ಮೇಲೆ ಫಸ್ಟು ಜರುಗಿಸ್ಬೇಕು ಇದನ್ನು. ಇದು ತಪ್ಪು, ಇದು ಖಂಡಿತ ನಾವು ಇದಕ್ಕೆ ನಾವು ಬೆಂಬಲವಾಗಿದ್ದೀರಿ. ಯಾರು ಕಾನೂನು ರೀತೀಲಿ ಎಲ್ಲರೂ ಅದನ್ನು ಸರಿಪಡಿಸ್ಬೇಕು ಅಂತ ನಾನು.
ಬಿ ಕೆ ಹರಿಪ್ರಸಾದ್ ಅವರು ವಿಧಾನಸೌಧದಲ್ಲಿ ನಿನ್ನೆ ಹೇಳಿದ್ದಾರೆ, ಬಿಜೆಪಿ ಅವರಿಗೆ pakistan ಶತ್ರು ದೇಶ ಆಗಿರ್ಬೋದು, ಆದ್ರೆ ನಮಗೆ ಅಲ್ಲ ಅಂತ ಹೇಳಿ.
ಅದೇ ಇವ್ರ ರಿಲೇಷನ್ ಏನೋ ಇರಬೇಕು, ಅದಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದಾರೆ ಅನಿಸುತ್ತೆ.
ಇವರ ರಿಲೇಷನ್
ಏನೋ ಇರ್ಬೋದ್ರು ಇರ್ಬೋದನ್ನೇ ಇವ್ರಿಗೆ.
ಈ congress ನ ಈ ನೀತಿ ಬಗ್ಗೆ, ಈ ನಿಲುವಿನ ಬಗ್ಗೆ ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ?
ತುಂಬ ಆ್ಯಕ್ಚುಲಿ ನಮಗೆ ಒಂದೊಂದ್ಸಲಿ ಅದೇ ಏನು ನಾ ಇವ್ರು ಇವ್ರ ಲೆಕ್ಕ ತೊಗೊಂಡ್ರೆ ಇವ್ರು ಏನು ನಮ್ಮದನ್ನು ಎಲ್ಲ ಗುಡುಗಿಸಿ ಗುಣಾಂತರ pakistan ಕಡೆ ತಿರುಗಿಸ್ಬಿಡ್ತಾರೆ ಅನಿಸುತ್ತೆ ಇದು ಇದ್ರ ಬಗ್ಗೆ.
ಅಂದ್ರೆ ರಾಜ್ಯದ ಹಣ pakistan ಕ್ಕೆ ಹೋಗ್ತದೆ ಅಂತ ಹೇಳಿ.
ಹಾಂ, ಹೋಗುತ್ತೆ ಅನಿಸ್ಬಿಡುತ್ತೆ ಈ ರೀತಿ ಮಾತಾಡ್ತಾ ಇದ್ರೆ. ನಾವು ಎಲ್ಲರಿಗೂ ಅದೇ ಬರೋದು, ಅದೇ ರೀತಿ ಇದು ಬರುತ್ತೆ.
ಈಗ pakistan ದಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲ, ಹಿಟ್ಟು ಈಗ ಕರ್ನಾಟಕದಿಂದ ಹೋಗ್ತಾ ಇದೆ ಅಂತ ಹೇಳ್ತೀರಾ?
ಹಾಂ, <laughs> ಇದ್ರೂ ಇರ್ಬೋದೇನೋ. ಇವಾಗ pakistan ನಮ್ಮ ಇದಲ್ಲ ಅಂತ ಹೇಳ್ತಾ ಇದ್ದಾರೆ, ಇದ್ರೂ ಇರ್ಬೋದೇನೋ. ಇಲ್ಲಿಂದೆಲ್ಲ ತೊಗೊಂಡೋಗಿ ಅಲ್ಲೇ ಬಿಡ್ತಾರೆ ಅನಿಸುತ್ತೆ ಇವರು.
ಅಲ್ಲೇ ಬಿಡ್ತಾರೆ ಅಂತ ಹೇಳ್ತೀರಾ?
ಖಂಡಿತ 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 ಆಗತ್ತೆ, ಇದೆಲ್ಲ ಆಗತ್ತೆ ಈ ಥರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.